ನಮಸ್ತೆ ಎಲ್ರಿಗೂ, ನಾನು ಶ್ರೀಹರಿ ಇಲ್ಲಿ Localfarmers YouTube channel ಇಂದ. ಇವತ್ತು ನಾವು ರೈತರೆಲ್ಲ ಸೇರಿ ಕಾಳುಮೆಣಸಿನ ದಿಗ್ಗಜರಾದಂತಹ ಸುರೇಶ್ ಬಲ್ನಾಡು ಮತ್ತು ಅಜಿತ್ ಪ್ರಸಾದ್ ರೈ ಅವರ ತೋಟಕ್ಕೆ ಹೋಗ್ಲಿಕ್ಕೆ ಇದ್ದೇವೆ.
ತೋಟಗಾರಿಕಾ ಇಲಾಖೆ ಸುಳ್ಯ ಮತ್ತು ರೈತ ಉತ್ಪಾದಕ ಕಂಪನಿ ಸುಳ್ಯ ಒಂದು ಸಾಂಬಾರು ಮಂಡಳಿ ಮಡಿಕೇರಿ ಹಮ್ಮಿಕೊಂಡಿರುವಂತಹ quality improvement training programme on spices for growers ಕಾರ್ಯಕ್ರಮದ ಅಂಗವಾಗಿ ಸುರೇಶ್ ಬಲ್ನಾಡು ಹಾಗೂ ಅಜಿತ್ ಪ್ರಸಾದ್ ರೈ ಅವರ ಕಾಳು ಮೆಣಸಿನ ತೋಟದ ವೀಕ್ಷಣೆ. ನಾವೀಗ ಸುರೇಶ್ ಬಲ್ನಾಡು ಅವರ ತೋಟದ ವೀಕ್ಷಣೆಯಲ್ಲಿ ಇದ್ದೇವೆ. ಇಲ್ಲಿ ರೈತರು, ವಿಜ್ಞಾನಿಗಳು, ವಿಷಯಾಸಕ್ತರು ಸೇರಿದ್ದಾರೆ. ಇಲ್ಲಿ ನಮಗೆ ನಮ್ಮ ಸಮಸ್ಯೆಗಳನ್ನು ಮುಚ್ಚು ಮರೆ ಇಲ್ಲದೆ ಹೇಳಲು ಕೇಳಲು ಒಂದು ವೇದಿಕೆ ಇರುತ್ತದೆ. ಸುರೇಶ್ ಬಲ್ನಾಡು ಅವರು ಕಾಳುಮೆಣಸನ್ನು ಅಡಿಕೆ, ತೆಂಗು, ರಬ್ಬರ್, ತೇಗದ ಮರ ಹಾಗೆ ಕಾಂಕ್ರೀಟ್ ಕಂಬದಲ್ಲಿ ಕೂಡ ಮಾಡಿ ಯಶಸ್ಸನ್ನು ಸಾಧಿಸಿದ್ದಾರೆ. ನಾವಿಲ್ಲಿ ನೋಡಬಹುದು, ರಬ್ಬರ್ ತೋಟದಲ್ಲಿ ಕೂಡ ಅವರು ಈ ಕಾಳುಮೆಣಸನ್ನ ನೆಟ್ಟಿದ್ದಾರೆ. ಹಾಗೆ ನಾವೆಲ್ಲ ಸೇರಿಕೊಂಡು ಈ ವಿಚಾರ ವಿನಿಮಯವನ್ನು ಮಾಡುತ್ತಾ ತೋಟದ ವೀಕ್ಷಣೆಯಲ್ಲಿ ಇದ್ದೇವೆ. ನೋಡಿ ಎಷ್ಟು ಚೆನ್ನಾಗಿದೆ.
ಈ ಟಾಪ್ ಶೂಟ್ ಟೆಕ್ನಾಲಜಿಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನೀವೇನಾದ್ರೂ ಇದು ಮೇಲೆ ಹೋಗ್ತಾ ಇರೋದನ್ನ ಕಟ್ ಮಾಡಿದ್ರೆ, ಯಾರು ಹೇಳ್ತಾ ಇದ್ರು ಒಂದೇ ಹೋಗಿದೆ ಅಂತ, ನೀವು ನಾರ್ಮಲಿ ಒಂದು ಎರಡೆರಡು ಅಡಿ ಬೆಳೆದಂಗೆ ಬೆಳೆದಂಗೆ ಕಟ್ ಮಾಡ್ಬೋದು, ಅವಾಗ ಬ್ರಾಂಚಿಂಗ್ ಬರುತ್ತೆ. ಸೊ ನಿಮಗೇನಾದ್ರೂ ಟಾಪ್ ಶೂಟ್ಸ್ ಅನ್ನೇ ಮಾಡ್ಕೊಳ್ಳೋಂಗಿದ್ರೆ ಒಂದು ಎತ್ತರ ಗಂಟ ಬೆಳೆಸ್ಬಿಟ್ಟು ಅಲ್ಲಿಂದ ಬಂದಿದ್ದೆಲ್ಲ ವರ್ಷ ವರ್ಷ ಕಟ್ ಮಾಡ್ಬೋದು. ಒಂದು ಒಂದೂವರೆಯಿಂದ ಎರಡು ಮೀಟರ್ ಉದ್ದ ಬೆಳೆಯುತ್ತೆ ಇದು ವರ್ಷಕ್ಕೆ. ಅದನ್ನ ಕಟ್ ಮಾಡಿ ತಿರ್ಗಾ ನೀವು ತೋಟದಲ್ಲಿ ಗಿಡ ನೆಟ್ಕೊಬೋದು. ಇದರ ಈ ವರ್ಷ ಕಟ್ ಮಾಡಿದ್ದಾರೆ, ಈಗಾಗಲೇ ಬಂದಿದೆ. ಸೊ ಇನ್ನೊಂದು ಮೂರು ತಿಂಗಳು ಬಿಟ್ಟರೆ ಇವರು ಒಂದು ಇನ್ನೊಂದು ಟಾಪ್ ಶೂಟ್ಸ್ ಅನ್ನ ತೆಗೆದು ನೆಡ್ಬೋದು.
ಇದರಲ್ಲಿ ಎಷ್ಟು ಬೆಳೆದ ಬಳ್ಳಿಯನ್ನು ಸೆಲೆಕ್ಟ್ ಮಾಡುವುದು ನಮಗೆ ಎಷ್ಟು ಬೆಳವಣಿಗೆ ಆಗಿರುವಂಥದ್ದು ಇದಾಗ್ಬೋದು, ಇಷ್ಟು ಬೆಳವಣಿಗೆ.
ಅಲ್ಲ, ಟಾಪ್ ಶೂಟ್ಸ್ ಅಂತ ಹೇಳಿದ್ರೆ ನಾರ್ಮಲಿ ಈ ಬೆಡ್ ಇದಿದೆ ಅಲ್ಲ, ಈ ಇದನ್ನ ಟಾಪ್ ಶೂಟ್ಸ್ ಅಂತೇವೆ.
ಹೌದೌದು ಹೌದು. ಅಲ್ಲ, ಅದು ಎಷ್ಟು ಎಳ್ತಿರ್ಬೇಕು, ಎಷ್ಟು ಬೆಳೆದಾಗಿ ಬೆಳೆದಿರ್ಬೇಕು?
ನೀವು ಯಾವುದೇ ಗಿಣ್ಣನ್ನ ಗ್ರೀನ್ ಆಗಿರ್ಬೇಕು, ಒಂದು ಅಟ್ಲೀಸ್ಟ್ ಒಂದು ಬೆಳ್ ತಪ್ಪ ಇದ್ದಷ್ಟು ತೊಂದರೆ ಇಲ್ಲ. ಮತ್ತೆ ಕಪ್ಪಾಗ್ಬಿಟ್ಟಿದ್ರೆ ಅದು ಬೇರ್ ಬರುವುದಿಲ್ಲ.
ಪೇಲ್ ಗ್ರೀನ್.
ಗ್ರೀನ್ ಪೋರ್ಷನ್ ಇರೋ ಗಂಟ ನೀವು ಒಂದು ಫಸ್ಟ್ ದಾದ್ರೆ ಎಂಟು ಗಿಡ ಇರಲೇಬೇಕು.
ಎರಡು ಎಂಟು ಗಣಿ ಇರಬೇಕು, ಎಂಟು ಗಣಿ ಇರಬೇಕು.
ಎಂಟು ಗಿಣ್ಣಿದ್ರೆ ಅದು ಅದು ಕೆಲವು ಬಿದ್ದೋಗ್ಬಿಡುತ್ತೆ, ಅಂಥದ್ದನ್ನ ತಗೋಬೇಕು. ಅದಂತರ ಕೆಳಗೆ ಬಂದ್ರೆ ನೀವು ಎರಡೆರಡು ಗಿಂಡಿಗೂ ಬೇಕಾದ್ರೆ ಟಾಪ್ ಶೂಟ್ ಮಾಡ್ಬೋದು. ಒಂದು ನಾಲ್ಕು ನಾಲ್ಕು ಗಿಂಡನ್ನ ಹಾಕೊಂಡು ಮಾಡ್ಕೊಂಡು ನೆಟ್ಕೋಬೋದು. ಇಲ್ಲ ಅಂದ್ರೆ ನೀವು ಡೈರೆಕ್ಟ್ ನೆಡ್ತೀರಿ ಅಂದ್ರೆ ಇದೊಂದು ಎಂಟು ಆರು ಒಂದು ಎಂಟು ಗಿಣ್ಣನ್ನ ಒಂದು ನಾಲ್ಕು ಗಿಣ್ಣ ಭೂಮಿಯೊಳಗೆ ಹೋಗ್ಲಿ, ಒಂದು ಎರಡು ಗಿಣ್ಣು ಹೊರಗಡೆ ಇದ್ರೆ ಅದು ಟಾಪ್ ಶೂಟ್ಸ್ ಆಗಿ ಬರ್ತಿರುತ್ತೆ. ಇದನ್ನೇ ಪೋರ್ಷನ್ ತಗೋಬೇಕು, ಸೈಡ್ ಪೋರ್ಷನ್ ತಗೊಂಡ್ರೆ ಬರುವುದಿಲ್ಲ, ಅದು bush pepper ಆಗುತ್ತೆ.
Bunch paper, bush bush paper ಆಗುತ್ತೆ.
ಇದು ಬೆಳೀತಾ ಇರೋ ಕಡ್ಡಿಯನ್ನ ಇದನ್ನ ಟಾಪ್ ಅಂತಾರೆ.
ಹೌದು,
ಇದರಿಂದ ನೀವು ಗಿಡ ತಕೊಂಡು ಕಡ್ಡಿ ಮಾಡಿದ್ರೆ ಮತ್ತೆ ಇದು ಈಸಿಯಾಗಿ ಆಗೋದು ಓನ್ಲಿ ಕೋಸ್ಟಲ್ ಬೆಲ್ಟ್ ಅಲ್ಲಿ. ನೀವು ಯಾರಿಗಾದ್ರೂ ಟಾಪ್ ಶೂಟ್ಸ್ ಅನ್ನ ನೀವು ಮಡಿಕೇರಿ ಆ ಕಡೆ ಕೊಟ್ರೆ ಟಾಪ್ ಶೂಟ್ಸ್ ಅಲ್ಲಿ ಬೇರ್ ಬರಲ್ಲ, ಈಸಿಯಾಗಿ ಬರಲ್ಲ, ಸ್ವಲ್ಪ ಬರುತ್ತೆ. ನೂರು ಹಾಕಿದ್ರೆ ಐದು ಹತ್ತು ಬರುತ್ತೆ.
ಅದೇನು ಏನು ಕಾರಣ ಅದು?
ಟೆಂಪರೇಚರ್ ಕಡಿಮೆ ಇರುತ್ತೆ, ಹ್ಯುಮಿಡಿಟಿ ಕಡಿಮೆ ಇರುತ್ತೆ. ಇಲ್ಲಿ ನಿಮ್ಮಲ್ಲಿ ಇಷ್ಟೆಲ್ಲ ನಾವು ಬೇವ್ತಾ ಇದೀವಿ ಅಂದ್ರೆ eighty to ninety percent humidity ಇರುತ್ತೆ.
immunity ಇದೆ,
ಟೆಂಪರೇಚರ್ ಮೂವತ್ತರಿಂದ ಮೂವತ್ತೆರಡು ಇರುತ್ತೆ ಮಳೆಗಾಲದಲ್ಲೂ. ಅದರಿಂದ ಬೇರು ಯಾವಾಗಲೂ ರೆಡಿ ಇರುತ್ತೆ. ಮತ್ತೆ ಹ್ಯುಮಿಡಿಟಿನ ಇರೋದ್ರಿಂದ ಸುಟ್ಟೋಗುದಿಲ್ಲ. ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಸುಟ್ಟೋಗ್ಬಿಡುತ್ತೆ. ಬಿಸಿಲು ಜಾಸ್ತಿ ಬಂತು ಅಂದ್ರೆ ಸುಟ್ಟೋಗ್ಬಿಡುತ್ತೆ. ಸೊ ಅವಾಗ ಅದು ಬೇರು ಬರೋದ್ರ ಮೊದಲೇ ಸುಟ್ಟೋಗ್ಬಿಟ್ಟಿರುತ್ತೆ.
ಇವಾಗಲೂ ನೋಡಿ ಇದು ಬರ್ತಾ ಇದೆ,
ಕರೆ ಬರ್ತಾ ಇದೆ ನಮಗೆ,
ಹ್ಮ್ ಚಿಗುರು ಬರ್ತಾ ಬರ್ತಾ ಇರುತ್ತೆ.
ಚಿಗುರು ಮತ್ತೆ ಇದು ಬರ್ತಾ ಇದೆ. ಮತ್ತೆ ನಮ್ಮಲ್ಲಿ ಈ ಟಾಪ್ ಶೂಟ್ ಅಥವಾ runners above ninety percent success.
Success ಆಗ್ತದೆ.
ಹಾ
ಬದುಕು ಬದುಕುವ ಪ್ರಮಾಣ ಜಾಸ್ತಿ ಉಂಟು.
ಅಲ್ಲ ಅದು ಹೌದು, ನಾನು ಈಗ ಮೊನ್ನೆ ವಾಟ್ಸಪ್ ಅಲ್ಲಿ ಕೇಳಿದೆ ಎಲ್ಲಾರು.
ಹಾ
ಸೊ ನಿಮ್ಮಲ್ಲಿ sixty to eighty percent report ಮಾಡಿದ್ರು ಯಾರೋ ಒಂದು ಎರಡು ಮೂರು ಜನ.
ಹಾ
ಸೊ ನಮ್ಮ ಕೊಡಗಿನಲ್ಲಿ ಟೆನ್ ಪರ್ಸೆಂಟ್ ನಿಮ್ಮಿಂದನೇ ತಗೊಂಡೋಗಿ ನೆಟ್ಟಿದ್ದಾರೆ, ಇನ್ನೂ ಚಿಗುರು ಬರ್ಲಿಲ್ಲ.
ಹಾ ಹಾ
ಇನ್ನು ಫೆಬ್
ಹೇಳಿದ್ರು ಹೇಳಿದ್ರು
ಹೌದು,
ಇನ್ನು ಫೆಬ್ರವರಿ ಫಿಫ್ಟೀನ್ತ್ ಕಳೆದ ಮೇಲೆ ನೆಟ್ಟರೆ
ಆದ್ರೆ ಸಾಯ್ಲಿಲ್ಲ.
ಸಾಯ್ತಿಲ್ಲ.
ಇನ್ನಷ್ಟು ಜಾಸ್ತಿ ninety percent more than ninety percent ಬರುತ್ತೆ.
ಸರಿ.
ಫೆಬ್ರವರಿ ಫಿಫ್ಟೀನ್ ನಂತರ ನೆಟ್ಟರೆ ಮೋರ್ ದೆನ್ ನೈಂಟಿ ಪರ್ಸೆಂಟ್ ಬರ್ತದೆ.
ಹೌದು ಹೌದು. ಸೊ ಆ ಟೈಮಲ್ಲಿ ನೆಟ್ರೆ ಬರುತ್ತೆ. ಇದು ನಾರ್ಮಲಿ ಅಂದ್ರೆ ಇಲ್ಲಿ ನೀರಿರ್ಬೇಕು, ಮತ್ತೆ ಆ ಒಣಗೋಗ್ಬಾರ್ದು.
ನಾರ್ಮಲ್ ಆದ್ರೂ ಇಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಮೋರ್
ಒಂದು ಒಂದು ತಿಂಗಳಾದ್ರೂ ಅದು ಒಣಗ್ದಂಗೆ ನೋಡ್ಕೊಂಡ್ರೆ ಬಂದ್ಬಿಡುತ್ತೆ.
ಬಂದ್ಬಿಡುತ್ತೆ.
ಬಟ್ ಏನೋ ಅಲ್ಲೇ ಅದು ಡೆಸಿಕೇಟ್ ಆಯ್ತು ಅಂದ್ರೆ ಹೋಯ್ತು.
ಬೇರೆ ಬರ್ಲಿಕ್ಕೆ ಏನಾದ್ರು ಟ್ರೀಟ್ಮೆಂಟ್ ಹಾರ್ಮೋನ್ ಏನಾದ್ರು ಅಪ್ಲೈ ಮಾಡೋದೇನು ಬರ್ತದೆ.
ಹಾರ್ಮೋನ್ ಅನ್ನ ಹಾಕ್ಬೋದು ನೀವು. ಎನ್ ಎ ಅಂತ ಇರುತ್ತೆ, ನ್ಯಾಚುರಲ್ ಅಸಿಟಿಕ್ ಆಸಿಡ್ ಅಂತ ಹೇಳಿ ಎನ್ ಎ ಅಂತ, ಅದನ್ನ ಬೇಕಾದ್ರೆ ಹಾಕ್ಬೋದು.
ಹೌದು,
Thousand to thousand five hundred P P M, one point one point five gram per litre. ಅದು ಸೊಲ್ಯೂಷನ್ ಮಾಡಿ ಡಿಪ್ ಮಾಡಿಬಿಟ್ಟು ನೆಡ್ಬೋದು. ಇಲ್ಲಾಂದ್ರೆ ಕ್ಯಾರಡ್ಯಾಕ್ಸ್ ಅಂತ ಬರುತ್ತೆ, ಅದೊಂದು ಇದು ಅಮೈನೋ ಆಸಿಡ್ ಮಿಕ್ಸರ್, ಅದನ್ನ ಹಾಕಿದ್ರೂ ಹೆಲ್ಪ್ ಆಗುತ್ತೆ.
ಕ್ಯಾರಡಿಕ್ಸ್ ಬರ್ತದೆ, ಪೌಡರ್ ಬರ್ತದೆ. ಆದ್ರೂ ಇಲ್ಲಿ ಸೌತ್ ಕೆನರಾ ಈ ಬೆಲ್ಟ್ ಅಲ್ಲಿ, ಕೋಸ್ಟಲ್ ಬೆಲ್ಟ್ ಅಲ್ಲಿ ಅದು ಅಷ್ಟೊಂದು ಅಗತ್ಯ ಇಲ್ಲ, ನ್ಯಾಚುರಲ್ ಆಗಿ ಬರುತ್ತೆ.
ಇಲ್ಲ ನಿಮಗೆ ಸಾಗರು, ಸಿರ್ಸಿ ಮತ್ತೆ ನಿಮ್ಮ ಕೋಸ್ಟಲ್ ಬೆಲ್ಟ್ಗಳಲ್ಲಿ ಎಲ್ಲಿ ವಾರ್ಮ್ ಅಂದ್ರೆ ಇದನ್ನ ವಾರ್ಮ್ ಹ್ಯೂಮಿಡ್ ಕ್ಲೈಮೇಟ್ ಅಂತ ಕರೀತಾರೆ. ನಾವಿರೋದು ಕೂಲ್ ಹ್ಯೂಮಿಡ್ ಕ್ಲೈಮೇಟ್. ಈಗ ಎಲ್ ವಾರ್ಮ್ ಹ್ಯೂಮಿಡ್ ಕ್ಲೈಮೇಟ್ ಕಾಡು ಮಣೆ ಕಾಡು ಮೆಣಸಿಗೆ ಸೂಕ್ತ.
ಕಾಳುಮೆಣಸಿಗೆ ಇದುವೇ ಸೂಕ್ತ ಹವಾಮಾನ.
ಅಂದ್ರೆ ಕೇರಳ, ಕೋಸ್ಟಲ್ ಕರ್ನಾಟಕ ಇವೆಲ್ಲ ಸೂಕ್ತ. ಆಕ್ಚುಲಿ ಬೆಳೆ ಬೆಳೆದು ತೋರಿಸಿದ್ದು ಕೂಲ್ ಹ್ಯೂಮಿಡ್ ಕ್ಲೈಮೇಟ್ ಅವರು, ದಪ್ಪ ಬರುತ್ತೆ. ಇಲ್ಲಿ ಎಷ್ಟೇ ಬೆಳಕ್ ಹೋದ್ರೂ ದಪ್ಪ ಬರುದಿಲ್ಲ, ಇದು ಸಣ್ಣ ಆಗ್ತಾ ಇರುತ್ತೆ ಮತ್ತೆ ಸ್ಟ್ರೆಸ್ ಆಗುತ್ತೆ ಇಲ್ಲಿ. ಅಲ್ಲಿ ಏನಾಗುತ್ತೆ, ಗಿಡ ದಪ್ಪ ಬೆಳೆಯುತ್ತೆ, ದೊಡ್ಡದಾಗಿ ಬೆಳೆಯುತ್ತೆ, ಇಳುವರಿ ಜಾಸ್ತಿ ಬರುತ್ತೆ. ಈ ಪನ್ನೀರ್ ಒಂದು ಸಕ್ಸಸ್ ಆಗಿದ್ದನ್ನ ಕಾಫಿ ಬೇಸ್ಡ್ ಕ್ರಾಪಿಂಗ್ ಸಿಸ್ಟಮ್ ಅಲ್ಲಿ.
ಈಗ ನೀವು ಹೇಳಿದ್ರೆ ಸ್ಟ್ರೆಸ್ ಆಗತ್ತೆ, ಈ ಸ್ಟ್ರೆಸ್ ಆಗದಿ ಆಗಿದ್ದಿಂದಾಗಿ ಫ್ಲವರಿಂಗ್ ಜಾಸ್ತಿ ಆಗತ್ತ ನಮಗೆ ಮತ್ತೆ ಮಾನ್ಸೂನ್ ಬಂದಾಗ.
ಮಾನ್ಸೂನ್ ಬಂದಾಗ ಏನ್ ಇಲ್ಲೇನಾಗುತ್ತೆ ಅಂದ್ರೆ ಜನರಲ್ಲೇ ಸ್ಟ್ರೆಸ್ ಆಗುತ್ತೆ. ಅದರಿಂದ ನಿಮ್ಮಲ್ಲಿ ನಾವು ನಾವೆಲ್ಲ ರಿಸರ್ಚ್ ಮಾಡಿದ್ದೇನಂದ್ರೆ ಅಲ್ಲಿ ಕ್ರಾಪ್ ಬರ್ತಾ ಇರ್ಲಿಲ್ಲ ಅಂತ ಹೇಳಿ ನೆರಳು ತೆಗ್ಸಿದ್ವಿ ಅಷ್ಟೇ.
ಹಾ
ಒಂದು ಹತ್ತು ವರ್ಷ ಕೆಲಸ ಮಾಡಿದ್ವಿ ನೆರಳು ತೆಗಿಯೋದನ್ನ. ಮತ್ತೆ ನೀರು ಕೊಡೋದು, ಬುಡಕ್ಕೆ ನೀರು ಕೊಡೋದು, ಇದಕ್ಕೆ ಬಳ್ಳಿಗೆ ಅದನ್ನ ಬೆಳಕು ಬೀಳೋದು, ಇವೆರಡು ಕೆಲಸ ಮಾಡಿದ್ವಿ ನಾವು ಕಾಫಿ ಬೇಸ್ಡ್ ಸಿಸ್ಟಮ್ ಅಲ್ಲಿ. ಯಾಕೆಂದ್ರೆ ನೆರಳಿರುತ್ತೆ ಅಲ್ಲಿ.
ಹೌದು
ಅದನ್ನ ತೆಗ್ಸಿದ ಮೇಲೆ ಅವ್ರಿಗೆಲ್ಲ ಟನ್ ಗಟ್ಟಲೆ ಕ್ರಾಪ್ ಬಂತು. ಸೊ ಅಲ್ಲಿ ಅಲ್ಲಿ ಗಂಟ ಅವರೆಲ್ಲ ಕ್ವಿಂಟಲ್ ಲೆಕ್ಕ ಕುಯ್ತಾ ಇದ್ರು, ಮತ್ತೆ ಅವ್ರು ಚೆನ್ನಾಗಿ ಕುಯ್ದ್ರು. ಸೊ ಅಲ್ಲಿ ನೆರಳನ್ನ ಇಲ್ಲಿ ನಿಮಗೆ ಎಲ್ಲಿ ಅಂದ್ರೆ ಅಡಿಕೆಯವರು ನೆರಳು ತೆಗಿಯಕ್ ಬರಲ್ಲ. ಅವಾಗ ಏನ್ ಹೇಳಿದ್ವಿ ಅಂದ್ರೆ ಒಂದ್ ಗಿಡ ಬಿಟ್ಟು ಒಂದ್ ಗಿಡಕ್ಕೆ ನಡಿ ಅಂತ ಹೇಳಿದ್ವಿ, ಬಿಸಿಲು ಬಿದ್ದರೆ ಬರುತ್ತೆ ಅಂತ.
ಹೌದು, ಬಿಸಿಲು ಹಂಚು ಡಿಸ್ಟ್ರಿಬ್ಯೂಷನ್ ಸರಿಯಾಗಿ ಸಿಗೋದು.
ಒಂದಷ್ಟು ಅಷ್ಟು ಅಷ್ಟು ಜನಕ್ಕೆ ಹೆಲ್ಪ್ ಆಯ್ತು ಅದು. ಸೊ ಮತ್ತು ಈ ಕೆಲವು ಪ್ರದೇಶದಲ್ಲಿ ಏನಾದ್ರೆ ಬೆಳೆಸಲು ಜಾಸ್ತಿ ಇರುತ್ತೆ. ಅಂದ್ರೆ ನಮ್ಮಲ್ಲಿ ಇದು ಏನೆಲ್ಲ ಕಡೂರು ಆ ಕಡೆ ಎಲ್ಲ ಹೋದಾಗ ಬಿಸಿಲು ಜಾಸ್ತಿ ಇರುತ್ತೆ, ಅಲ್ಲಿ ಮರ ಮರಕ್ಕೆಲ್ಲ ಹಾಕಿದ್ದಾರೆ, ಚೆನ್ನಾಗಿ ಬರ್ತಾ ಇದೆ.
ಸೌತ್ ಎಲಿವೇಟೆಡ್ ಲ್ಯಾಂಡ್ ನಲ್ಲಿ ಜಾಸ್ತಿ ಇರುತ್ತೆ.
ಈ ನಿಮ್ಮಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ತುಂಬಾ ಹತ್ರ ಹಾಕಿದ್ರೆ ಎಂಟಡಿ ಆರಡಿ ಆರಡಿ ಅಡಿಕೆ ಹಾಕಿರೋದಿದ್ದಾರೆ ಇಲ್ಲಿ, ಅಲ್ಲೆಲ್ಲ ಮೆಣಸು ಬರುವುದೇ ಇಲ್ಲ, ಹಾಕೋದು ಬೇಕು, ವ್ಯವಸ್ಥೆನೂ ಬೇಕಾಗಿಲ್ಲ ಅನ್ಸುತ್ತೆ.
ಹೌದು
ಎಂಟಡಿ ಒಂಬತ್ತಡಿ ಹತ್ತಡಿ ಹಾಕಿರೋರು ಮೆಣಸು ಹಾಕೋಬಹುದು, ಅದು ಬೆಳಕು ಬೇಕು.
ಹೌದು
ಮತ್ತೆ ಈಗ ಚೆನ್ನಾಗಿ ಬೆಳೆಯೋದು ಪನ್ನೀರು ಒಂದೇ, ಬೇರೆ
ಹೌದು.
ಹಾ
ತಳಿಗಳೆಲ್ಲ ನೀವು ಎಷ್ಟೇ ಪ್ರಯತ್ನ ಪಟ್ಟರೆ ಅಷ್ಟು ಈಸಿಯಾಗಿ ಬರೋಲ್ಲ.
ಸಕ್ಸಸ್ ಸಕ್ಸಸ್ಫುಲ್ ಆಗಿ ಮಾಡಿದವರು ಎಲ್ಲರೂ ಕೂಡ ಪನ್ನೀರನ್ನು ಒಂದು ಅನ್ನನ್ನೇ ಬೆಳೆಸಿದವರು ಕಾಣುವಂತದ್ದು.
ಅಲ್ಲ, ಪನ್ನೀರು ಒಂದ್ರಲ್ಲೇ ದುಡ್ಡು ಮಾಡಿರೋದು ಜನ.
ಹೌದು.
ಇದು ನೋಡಿ ಸ್ಪ್ರೇ ಜೆಟ್. ಸ್ಪ್ರೇ ಜೆಟ್ ಅಂತಂದ್ರೆ ನೋಡಿ, ಇಲ್ಲಿಂದ ನಾವು
ಎಂಟು ಗಂಟೆ ಬರುವಾಗಿದ್ರೆ ನಾಲ್ಕು ಗಂಟೆ ಮಣ್ಣೊಳಗೆ ನಾಲ್ಕು
ಇದು
Main pipe
ಗಂಟೆ.
ಮೈನ್ ಪೈಪು, ಮೈನ್ ಪೈಪಿಗೆ ಡ್ರಿಪ್ಪರನ್ನು ತೆಗೆದು ಅದೇ ಇದನ್ನು pipe four M M fix ಮಾಡಿ ಈ ಸ್ಟಿ ಇದನ್ನು ಸ್ಪ್ರೇ ಜೆಟ್ ಹಾಕಿ ಹಾಫ್ ಸರ್ಕಲ್ ಸ್ಪ್ರೇ ಜೆಟ್.
ಸ್ಪ್ರೇಜ್
ಇದು ನಮ್ಮ ಎಲ್ಲಾ ಮರಗಳಿಗೂ ಇದೆ. ಗಂಟೆಗೆ ಮೂವತ್ತೈದು ಲೀಟರ್ ಹೋಗುತ್ತೆ ಇದರಲ್ಲಿ. ನಾವು ಅದನ್ನು ವಾಲ್ ಕಂಟ್ರೋಲ್ ಮಾಡಿ ಹದಿನಾರರಿಂದ ಹದಿನೆಂಟು ಲೀಟರ್ ಹೋಗುವಾಗ ಮಾಡಿದ್ದೇವೆ. ಅದು ಹಾಕಿದ ಮೇಲೆ ನಮ್ಮ ಮೆಣಸೆಲ್ಲ ಒಳ್ಳೇದಾಗುತ್ತೆ. ಅಂದ್ರೆ ಇಡೀ ಸ್ಪ್ರೆಡ್ ಆಗಿ ಬೀಳುತ್ತೆ, ಎಲ್ಲ ಕಡೆಯೂ ಬೀಳುತ್ತೆ. ಅಡಿಕೆಗೂ ಒಳ್ಳೇದು, ಕಾಳು ಮೆಣಸಿಗೂ ಒಳ್ಳೇದು. ಇದರಲ್ಲಿ ನಮಗೆ ಆಟೋಮೇಷನ್ ಇದ್ದ ಕಾರಣ ಮೂರು ಲೀಟರ್ ಬೇಕಾದ್ರೂ ಬಿಡ್ಲಿಕ್ಕೆ ಆಗ್ತದೆ ದಿವಸಕ್ಕೆ. ಹಾ ಹೌದು, micro half circle spray jet ಅಂತ. ಮೈಕ್ರೋ ಜೆಟ್ ಅಂದ್ರೆ ಹೀಗೆ ರೌಂಡ್ ರೌಂಡ್ ಬರುವಂತದ್ದು, ಭಾರಿ ಒಳ್ಳೇದಾಗುತ್ತೆ. ಎಷ್ಟು ಹಾ ಎಲ್ಲ ತೋಟ, ರಬ್ಬರಿಗೆ ಎಲ್ಲ, ಯಾವುದೇ ಎಲ್ಲಿ ಮೆಣಸಿನ ಯಾವುದೇ ಮರ ಬಿಟ್ಟಿಲ್ಲ, ಗೇರು ಮರ ಸಮೇತ.
ನಿಮ್ದು ಇಡೀ ತೋಟಕ್ಕೆ ಇದೆ ಇದೆಯಾ ಸರ್?
ಇದರಲ್ಲಿ ಏನಾಗುತ್ತೆ ಅಂದ್ರೆ ಮೆಣಸಿನಲ್ಲಿ ನಿಮಗೆ ಇಲ್ಲಿ ಇದೊಂದು ಇಲ್ಲಿ ಬೇರೆ ಇರುತ್ತಲ್ಲ, ಬೇರಿಂದ ಒಂದು ಎಪ್ಪತ್ತೈದು ಸೆಂಟಿಮೀಟರ್ ಗಂಟ ಬೇರೆ ಹೋಗುತ್ತೆ.
ರೂಟ್ಸ್ ಮೇಲೆ ಇರೋದು. ಹಾ ಹಾ ಹಾ
ನೀವು ನೆಲ್ ನೆಟ್ಟಿರ್ತೀರ, ಅದ್ರ ಎಪ್ಪತ್ತೈದು ಸೆಂಟಿಮೀಟರ್ ಸುತ್ತಳತೆಯಲ್ಲಿ ಬೇರೆ ಇರುತ್ತೆ. ಅಷ್ಟಕ್ಕೂ ನೀರು ಬಿದ್ದರೆ ಬೇಗ ಬೆಳೆಯುತ್ತೆ.
ಡ್ರಿಪ್ ಡ್ರಿಪ್ಪರ್ಸ್ ಆದ್ರೆ ಬಿದ್ದಲ್ಲಿ ಸೀತಾ ಕೆಳಗೆ ಅದು ಕೆಳಗೆ ಹೋಗುತ್ತೆ ಅಲ್ಲಿ.
ಡ್ರಿಪ್ಪಲ್ಲಿ ಒಂದೇ ಸ್ಪಾಟ್ ಇರುತ್ತೆ, ಬದುಕೊಳ್ಳುತ್ತೆ, ಬಟ್ ಈ ಕ್ರಾಪೇ ಬರೋಲ್ಲ.
ಹಾ ಆದ್ರೆ ಹಾ ಕ್ರಾಪೇ ಬರಲ್ಲ.
ಡ್ರಿಪ್ ಹಾಕಿದ್ರೆ ಕ್ರಾಪ್ ಬರೋಲ್ಲ. ಸೊ ಎಲ್ಲ ಬೇರಕ್ಕೂ ನೀರು ಸಿಕ್ಕಿದ್ರೆ ಮಾತ್ರ ಕ್ರಾಪ್ ಬರೋದು.
ನಾನು ಅದಕ್ಕೆ ಈಗ ಒಂದು ಎರಡು ಸಾವಿರದ ಹತ್ತರ ನಂತರ ಕಾಳು ಮೆಣಸನ್ನು ಹೆಚ್ಚು ಗಮನ ಕೊಟ್ಟದ್ದು. ಮೊದಲು ಇತ್ತು. ಈಗ ನಾವು ನಮ್ಮ ಹತ್ರ ಏನು ಮರಗಳಿವೆ, ಅಡಿಕೆ ಇರ್ಬೋದು, ರಬ್ಬರ್ ಇರ್ಬೋದು, ಸಾಗುವಾನಿ, ಆಮೇಲೆ ಗೇರು ಮರ, ತೆಂಗಿನ ಮರ, ಎಲ್ಲದಕ್ಕೂ ಕಾಳು ಮೆಣಸನ್ನು ನಾಟಿ ಮಾಡಿದ್ದೇವೆ. ನಾವು ಹೆಚ್ಚಿದದು ಸಹ ಮಾಮೂಲಿ ಬಳ್ಳಿ ರನ್ನರ್ಸನ್ನೇ ನಾಟಿ ಮಾಡಿದ್ದು. ಮತ್ತೆ ಒಂದು ಕೆಲವೊಂದು ಮುನ್ನೂರು ಇದು ಇದೆ, ನಾವು ಹಿಪ್ಪಲಿ ಗ್ರಾಫ್ಟೆಡ್, ಅದನ್ನು ನಾವು ಬಿಟ್ಟಿದ್ದೇವೆ. ಈಗ ಅದನ್ನು ಮಾಮೂಲಿ ಬಳ್ಳಿಯಾಗಿ ಬಿಡಲಿಕ್ಕೆ ಬಿಟ್ಟಿದ್ದೇವೆ. ಹಿಪ್ಪಲಿ ನಮಗೆ ಅಷ್ಟು ಸೂಟ್ ಆಗಲಿಲ್ಲ. ನಾವು ನೀರು ಕಡಿಮೆ ಇರುವವರು, ಕಡಿಮೆ ಇದ್ದವರಿಗೆ ಹಿಪ್ಪಲಿಗೆ ಒಂದು ವಾರ ನೀರು ಹಾಕದಿದ್ರೆ ಅದು ಸಾಯ್ತದೆ. ಹಾಗೆ ನೀರು ನಿಲ್ಲುವ ಜಾಗಕ್ಕೆ ಹಿಪ್ಪಲಿ ಒಳ್ಳೆಯದು, ನೀರು ಇಲ್ಲದ ನೀರು ಕಮ್ಮಿ ಇದ್ದವರಿಗೆ ಈಚೆದೇ ಒಳ್ಳೆಯದು ಅಂತ ಎಲ್ಲದಕ್ಕೂ ಮಾಡಿದ್ದೇವೆ. ನೀವೆಲ್ಲ ಬಂದಿದ್ದೀರಿ, ಎಲ್ಲ ನೋಡಿದ್ದೀರಿ. ಮತ್ತೆ ಮತ್ತೊಂದು ವಿಶೇಷ ಅಂತ ಹೇಳಿದ್ರೆ, ನಾವು ಬೋರು ಬೋರು ಎಂಥದ್ದಿಲ್ಲ ನಮ್ಮ ಹತ್ರ, ಬೋರ್ ತೆಗೆದು ನೀರು ಸಿಗಲಿಲ್ಲ. ಮಳೆ ಕೊಯ್ಲಿನ ಅಥವಾ ಕೃಷಿ ಹೊಂಡದ ವ್ಯವಸ್ಥೆಯಲ್ಲಿ ನಾವು ಕೃಷಿ ಮಾಡ್ತಾ ಇರೋದು. ಮತ್ತು ನಾವು ಅದಕ್ಕೆಲ್ಲ ಮರಗಳಿಗೂ ಸ್ಪ್ರೇ ಜೆಟ್ಟಿನ ಮುಖಾಂತರ ನೀರು ಕೊಡ್ತಾ ಇದ್ದೇವೆ. ಡ್ರಿಪ್ ಹಾಕಿ ಅದನ್ನು ಚೇಂಜ್ ಮಾಡಿ half circle spray jet Jain company ಹಾಕಿದ್ದು. ಅದು ಬಾ ಕಾಳು ಮೆಣಸಿಗಂತೂ ಭಾರಿ ಒಳ್ಳೆಯದಾಗ್ತದೆ. ಅದರ ಒಟ್ಟಿಗೆ ನೀರಾವರಿ ವ್ಯವಸ್ಥೆಯನ್ನು ಸ್ವಲ್ಪ ಸುಲಭ ಆಗಲಿಕ್ಕೆ ಬೇಕಾಗಿ ಸ್ವಯಂಚಾಲಿತ ನೀರಾವರಿ ಆಟೋಮೇಷನ್ ಅಂತ ಮಾಡಿದ್ದೇವೆ. ಎಲ್ಲ ಅನುಕೂಲ ಆಗ್ತದೆ. ನೀವೆಲ್ಲ ನೋಡಿದ್ದೀರಿ. ಮತ್ತೆ ಇನ್ನೂ ಹೆಚ್ಚಿಗೆ ನಾನು ಹೇಳಲಿಕ್ಕೆ ಹೋಗುದಿಲ್ಲ. ಏನಾದ್ರು ಕ್ವಶನ್ ಇದ್ರೆ ಮತ್ತೆ ಕೇಳಿ.
ಅಲ್ಲ, ನೀವು ಗೊಬ್ಬರ ಏನೇನು ಹಾಕ್ತೀರಿ ವರ್ಷ?
ಹಾ ಹಾ ಅದು ಹೇಳಿಬಿಡುವ. ನಾವು ಗೊಬ್ಬರ, ಸಾವಯವ ಗೊಬ್ಬರ ವರ್ಷಕ್ಕೆ ಎರಡು ಸಲ ಕೊಡ್ತೇವೆ. ಕಂಪೋಸ್ಟ್ ಗೊಬ್ಬರ ಹೊರಗಿಂದ ತರ್ತೇವೆ. ಅದನ್ನು ಬಳ್ಳಿ ನೋಡಿಕೊಂಡು ಹಾಕ್ತೇವೆ. ಅರ್ಧ ಕೆ ಜಿಯಿಂದ ಮೂರು ಕೆ ಜಿವರೆಗೆ ಕೊಡ್ತೇವೆ. ಅಂದರೆ ತೆಂಗಿನ ಮರಕ್ಕೆ ಮತ್ತು ಜಾಸ್ತಿ ಕೊಡ್ತೇವೆ. ತೆಂಗು ಮತ್ತು ಮೆಣಸು ಎರಡು ಪ್ಲಸ್ ಆಗಿ ಒಂದು ಹದಿನೈದು ಕೆ ಜಿವರೆಗೆ ಕೊಡ್ತೇವೆ ತೆಂಗಿಗೆ. ರಬ್ಬರಿಗೆ ಒಂದು ಆರು ಕೆ ಜಿ ಕೊಡ್ತೇವೆ. ರಬ್ಬರ್ ಮತ್ತು ಕಾಳುಮೆಣಸು ಇದೆಲ್ಲ ಎರಡರಲ್ಲೆಲ್ಲ ಕಾಳುಮೆಣಸು ಇರುವುದಕ್ಕೆ ಹೇಳೋದು ನಾನು. ಟೈಮಿಂಗ್ಸು ಅದೆಲ್ಲ ಹೇಳಿಬಿಡ್ತೇನೆ ಫಸ್ಟಿಗೆ. ಗೊಬ್ಬರ ಕೊಡ್ತೇವೆ ತೆಂಗಿಗೆ, ಅಡಿಕೆ ಮತ್ತು ಕಾಳುಮೆ ಕಾಳುಮೆಣಸಿಗೆ ಒಂದೂವರೆ ಒಂದೂವರೆ ಕೆ ಜಿ ಎರಡು ಸಲ ಕೊಡ್ತೇವೆ, ಮೂರು ಕೆ ಜಿ. ಬಾಕಿ ಎಲ್ಲದಕ್ಕೂ ಕೊಡ್ತೇವೆ. ಸಣ್ಣ ಸಸಿಗಳಿಗೆ ಸ್ವಲ್ಪ ಕಡಿಮೆ, ಮರ ನೋಡಿಕೊಂಡು ಹತ್ತು ಕೆ ಜಿ ಆಗುವಂಥ ಮೆಣಸಿನ ಬಳ್ಳಿ ಇದ್ದರೆ ಅದಕ್ಕೆ ಸ್ವಲ್ಪ ಜಾಸ್ತಿ. ಕಂಬದ ಕಂಬದಲ್ಲಿಯೂ ಮಾಡಿದ್ದೇವೆ ಸ್ವಲ್ಪ. ಮರ ಎಲ್ಲ ಮುಗಿದ ಮೇಲೆ ಕಂಬಕ್ಕೆ ಹೋದ್ದು. ಕಂಬದಲ್ಲಿ ಬಟಬಯಲಲ್ಲಿ ಮಾಡಿದ್ದಲ್ಲ, ಅಲ್ಲಲ್ಲಿ ಎಲ್ಲಿ ಜಾಗ ಉಂಟು ತೋಟದಲ್ಲಿ ಆ ಜಾಗವನ್ನೆಲ್ಲ ಉಪಯೋಗಿಸಿಕೊಳ್ಳಲಿಕ್ಕೆ ಮಾಡಿದ್ದು. ಅಂಗಳದಲ್ಲಿ ಒಂದು ಕಂಬದಲ್ಲೇ ಇದೆ ಬಿಸಿಲಲ್ಲಿ, ಅದು ಚೆನ್ನಾಗಿದೆ. ಆದರೆ ತೋಟದಲ್ಲಿ ಎಲ್ಲ ಮಾಡಿದ್ದೇವೆ. ಏನಂದ್ರೆ ಎಲ್ಲ ಜಾಗೆಯೂ ಉಪಯೋಗಕ್ಕೆ ಬರಬೇಕು ಅಂತ. ಎಲ್ಲಿ ಎಲ್ಲೆಲ್ಲಿ ಯಾವ ಜಾಗ ತೆಂಗಿನ ತೋಟದ ಒಳಗೆ, ಅಡಿಕೆ ತೋಟಕ್ಕೆ ಹೋಗೋ ರೋಡ್ ಸೈಡಲ್ಲಿ ಹೀಗೆಲ್ಲ ಹಾಕಿದ್ದೇವೆ. ಕಂಬದಲ್ಲಿ ಒಳ್ಳೇದು ಬರ್ತದೆ. ಏನಂದ್ರೆ ಅದಕ್ಕೆ ಕಾಂಪಿಟೇಷನ್ ಇಲ್ಲ ಬೇರೆ. ನಾವು ಏನು ಕಂಬದ ಬುಡಕ್ಕೆ ಹಾಕ್ತೇವೆ ಕಾಳುಮೆಣಸಿನ ಬಳ್ಳಿ, ಆ ಬಳ್ಳಿಗೆ ಏನು ಹಾಕ್ತೇವೆ ಅದು ಅದಕ್ಕೆ ಮಾತ್ರ. ಅಡಿಕೆ ಒಟ್ಟಿಗೆ ಹಾಕಿದ್ರೆ ಅಡಿಕೆಗೂ ಹೋಯಿತು, ಇದಕ್ಕೂ ಹೋಯಿತು. ರೂಟು ಕಾಂಪಿಟೇಷನ್ ಸಹ ಇಲ್ಲ ಕಂಬದಲ್ಲಿ ಹಾಕಿದರೆ. ಒಳ್ಳೇದು, ತುಂಬ ಒಳ್ಳೇದು, ತುಂಬ ಕಾಸ್ಟ್ಲಿ ಆಗುತ್ತೆ ಸಾಮಾನ್ಯ ಮನುಷ್ಯರಿಗೆ. ಆದರೆ ಒಂದು ಅಲ್ಲ, ಮುಂದೆ ಹಾಕುವವರು ಇದ್ರು ಒಂದೆರಡು ಕಂಬ ಹಾಕಿ ನೋಡಿಕೊಂಡು ಹಾಕಿ, ಅಂದರೆ ಒಂದು ಅಭ್ಯಾಸ ಆಗುತ್ತೆ. ಮತ್ತೆ ನಿಮಗೆ ಐಡಿಯಾ ನೀವು ಮಾಡಿದ್ರೆ ನಿಮಗೆ ಬರುತ್ತೆ. ನೋಡಿ, ಫಸ್ಟಿಗೆ ನೋಡಿ, ಆಮೇಲೆ ಸ್ವಲ್ಪ ನೋಡಿ ಮಾಡಿ ಒಳ್ಳೇದಾಗುತ್ತೆ. ಆಮೇಲೆ ಇಷ್ಟು ಗೊಬ್ಬರ ಎರಡು ಸಲ ಕೊಡ್ತೇನೆ. ಯಾವಾಗ ಅಂತ ಹೇಳಿದ್ರೆ ಜೂನು ಮಳೆ ಬಂದ ಕೂಡಲೇ ಒಮ್ಮೆ ಕೊಡ್ತೇವೆ, ಮತ್ತೆ ಆಗಸ್ಟ್ ಸೆಪ್ಟೆಂಬರಲ್ಲಿ ಕೊಡ್ತೇವೆ. ಈ ವರ್ಷದ ಎರಡು ಸಲದ್ದು ಆರ್ಗ್ಯಾನಿಕ್ ಕೊಡ್ತಾ ಇದ್ದು. ಆಮೇಲೆ ಜೂನು ಜೂನು ಫಸ್ಟಿಗೆ ಜೂ ಫಸ್ಟ್ ಮಳೆ ಬಂದ ಕೂಡಲೇ ನಾವು ಪೊಟ್ಯಾಶ್ ಮತ್ತು ಯೂರಿಯಾವನ್ನು ಹಾಕ್ತೇವೆ. ಒಂದು ಇನ್ನೂರೈವತ್ತು ಗ್ರಾಮ್ಸ್ ಪೊಟ್ಯಾಶ್, ಒಂದು ಐವತ್ತರಿಂದ ಎಪ್ಪತ್ತೈದು ಗ್ರಾಮ್ಸ್ ಯೂರಿಯಾ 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 ಹಾಕ್ತೇವೆ. ಆಮೇಲೆ ಈ ಸ್ಪ್ರೇ ಕೊಡ್ತೇವೆ. ಗೆರೆ ಬಿಟ್ಟ ಮೇಲೆ ಎಲ್ಲ ಇದು ಕಾಳು ಮೆಣಸು ಗೆರೆಗಳು ಬಿಟ್ಟ ಮೇಲೆ ಕೊಡೋದು. ಈ ಸಲ ಜುಲೈ ಫಸ್ಟ್ ವೀಕ್ ಆಗಿದೆ. ಆವಾಗ ಬೋರ್ಡ್ ಕೊಡ್ತೇವೆ. ಎರಡೂವರೆ ಕೆ ಜಿ ಕಾಪರ್ ಸಲ್ಫೇಟು, ಮೂರು ಕೆ ಜಿ ಚಿಪ್ಪು ಸುಣ್ಣವನ್ನು ಬೇಯಿಸಿ ಸ್ವಲ್ಪ ಗಮ್ ಹಾಕಿ ಕೊಡೋದು. ಅದು ಚಿಪ್ಪು ಸುಣ್ಣವೇ ಆಗಬೇಕು ಅಂತ ಹೇಳ್ತೇನೆ ನಾನು. ಚಿಪ್ಪು ಸುಣ್ಣ ಆದರೆ ಅದರ ಗುಣ ಜಾಸ್ತಿ, ಅಂಟು ಜಾಸ್ತಿ, ಬೇಗ ತೊಳೆದು ಹೋಗುವುದಿಲ್ಲ. ನಾವು ಚಿಪ್ಪು ಸುಣ್ಣವನ್ನೇ ಕೊಡ್ತಾ ಇರೋದು. ಅಷ್ಟಾದ ಮೇಲೆ ವಾಪಸ್ ನಾವು ಯಾಗ ಪೊಟ್ಯಾಶ್ ಹೇಳಿದಲ್ಲ, ಮತ್ತೊಮ್ಮೆ ಡಿ ಎ ಪಿ ಕೊಟ್ಟೆವು ಇನ್ನೂರು ಗ್ರಾಮ್ಸಿನಂತೆ. ಆಮೇಲೆ ಮತ್ತೊಂದು ಪಾಲಿಯರ್ ಸ್ಪ್ರೇ ಕೊಟ್ಟೆವು. ಈ ಈ ಸಲ ಶುರು ನಾನು ಪೆಪ್ಪರ್ ಸ್ಪೆಷಲ್ ಅಂತ ಸಿಗುತ್ತೆ ಡಿಪಾರ್ಟ್ಮೆಂಟಿಂದ, ಅದನ್ನೇ ಕೊಟ್ಟೆ. ಅದಕ್ಕೆ ಸ್ವಲ್ಪ ನೈನ್ಟೀನ್ ಆಲು ಮಿಕ್ಸ್ ಮಾಡಿದೆ, ಒಳ್ಳೆಯದಾಗುತ್ತೆ. ಅದೇ ರೀತಿ ಇನ್ನೊಂದು ಸಲ ಈಗ ಕೊಡಬೇಕು ಅಂತ ಇದ್ದೇನೆ. ಈಗ ನೆಕ್ಸ್ಟು ಬೋರ್ಡನ್ನು ಆಯಿತು, ಸೆಪ್ಟೆಂಬರ್ ಆಗಸ್ಟ್ ಸೆಪ್ಟೆಂಬರ್ ಇದು. ಇನ್ನು ಅಕ್ಟೋಬರ್ ಹದಿನೈದಕ್ಕೆ ಇನ್ನೊಂದು ಸಲ ಇದು ಕೊಡ್ತೇನೆ ಪಾಲಿಯರ್ ಸ್ಪ್ರೇ. ಇದು ಪೆಪ್ಪರ್ ಸ್ಪೆಷಲ್ ಭಾರಿ ಒಳ್ಳೆಯದಾಗುತ್ತೆ. ಅದಕ್ಕೆ ಮತ್ತೆ ಜೀರೋ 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 ಫಿಫ್ಟಿ ಇಂಥದ್ದೆಲ್ಲ ಯಾವುದು ಬೇಕು ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಕೊಡ್ಬೋದು. ಹಾಗೆ ಇಷ್ಟು ಕೊಡ್ತೇವೆ. ಮತ್ತು ನೀರಾವರಿಯನ್ನು ದಿವಸಾಲೂ ಕೊಡ್ತೇನೆ. ಮತ್ತು ವರ್ಷಕ್ಕೆ ಎರಡು ಸ ಎರಡರಿಂದ ಮೂರು ಸಲ ಬೋರ್ಡ ಕಡ್ಡಾಯವಾಗಿ ಕೊಡಬೇಕು. ಕೊಡುವಾಗ ಬಳ್ಳಿಯ ಮೇಗಿನ ಸೈಡು, ಕೆಳಗಿನ ಸೈಡು, ಎಲೆಯ ಕಾಂಡ ಎಲ್ಲದಕ್ಕೂ ಹಿಡಿತೇವೆ. ಅದು ನೀವೀಗ ನೋಡಿರ್ಬೋದು, ನಮ್ಮಲ್ಲಿ ಹೆಚ್ಚಾಗಿ ಎಲ್ಲಿಯೂ ಇದಿಲ್ಲ, ರೋಗಗಳು ಕಾಣಲಿಕ್ಕಿಲ್ಲ ನಿಮಗೆ. ಒಂದು ನಾಲ್ಕು ಬಳ್ಳಿ ಹೋಗಿದೆ, ಅದು ಬೇರೆ ಬೇರೆ ಕಾರಣದಿಂದ ಹೋಗ್ತದೆ, ಎಷ್ಟು ಕೊಟ್ಟರೂ ಹೋಗ್ತದೆ. ಮತ್ತೆ ರೋಗ ಬಂದ ಮೇಲೆ ಏನು ಮಾಡಲಿಕ್ಕೆ ಆಗುದಿಲ್ಲ. ಅದಕ್ಕೆ ಇಂಥ ಕ್ರಮಗಳನ್ನು ನಾವು ಮೊದಲೇ ತಗೊಳ್ಬೇಕು. ಈಗ ಅರಿಶಿನ ಆಗಿದೆ, ಏನು ಮಾಡೋದು ಅಂತ ಕೇಳಿದ್ರೆ ಅದಕ್ಕೆ ಹೆಚ್ಚಿನ ಅಂಶ ಉತ್ತರ ಇಲ್ಲ ಅಲ್ಲ ಸರ್. ಈಗ
ಇಲ್ಲ ಅಂತ ಇಲ್ಲ, ಇದೆ, ಬಟ್ ಅದೇ ಸರಿಯಾಗುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ.
ನಾವು ಬರದಾಗೆ ಮಾಡಿಕೊಳ್ಳೋದೇ ಒಳ್ಳೇದು ಅಂತ ಅನಿಸುತ್ತೆ ನನಗೆ.
ವೇದಿಕೆಯಲ್ಲಿರುವ ಸುರೇಶ್ ಬಲ್ನಾಡ್ ಅವರೇ, ರಶ್ಮಿ ಅವರೇ ಮತ್ತೆ ಇತರ ರೈತರೇ, ನಾವು ಇವತ್ತಿನ ದಿನ ಪುತ್ತೂರಿಗೆ ಮೆಣಸನ್ನ ನೋಡ್ಲಿಕ್ಕೆ ಬಂದ್ ಬಂದಿದ್ದೇವೆ. ಮೊದಲೆಲ್ಲ ಏನಾಗ್ತಾ ಇತ್ತು ಅಂದ್ರೆ ಸುಳ್ಯದಿಂದ ಕೊಡಗಿಗೆ ಮೆಣಸು ನೋಡ್ಲಿಕ್ಕೆ ಹುಡ್ಕೊಂಡು ಬಂದು ನಮ್ಗೆ ಮೆಣಸು ನೋಡೋ ತೋಟನೇ ತೋರಿಸ್ಬೇಕು ಸರ್ ಅಂತ ಕೇಳ್ತಾ ಇದ್ರು. ಸೊ ಈಗ ನಾವು ಕೇಳ್ಕೊಂಡು ಬಂದಂಗಾಗಿದೆ. ಸೊ ಆ ರೀತಿ ಬದಲಾವಣೆಗಳು ಆಗ್ತಾನೆ ಇರುತ್ತೆ. ಸೊ ಇತ್ತಿನ ಇತ್ತೀಚೆಗೆ ಇಲ್ಲಿ ಈ ಪ್ರದೇಶದಲ್ಲಿ ಸುರೇಶ್ ಬಲ್ನಾಡ್ ಅವರು ಅಥವಾ ಅಜಿತ್ ರಾಯ್ ಅವರು ತುಂಬಾ ಮೆಣಸನ್ನ ಬೆಳೆದು, ಸೊ ಮತ್ತೆ ನಮ್ಮ ಮಲೆನಾಡಿನ ಅಥವಾ ನೀವು ಏನ್ ಹೇಳ್ತೀರಾ ಈ ಕೊಡಗು, ಚಿಕ್ಕಮಗಳೂರು ಆ ರೈತರ ಜೊತೆ ಒಂದು ಸ್ವಲ್ಪ ಸಹಪಾಠಿಗಳಾಗಿ ನಿಂತಿದ್ದಾರೆ. ಯಾಕೆಂದ್ರೆ ನಮ್ಮ ಪ್ಲಾಂಟರ್ಸ್ನ ಮಾತಾಡ್ಸೋದು ಅಷ್ಟು ಈಸಿಯಾಗಿ ಏನಿಲ್ಲ, ಮಾತಾಡಲ್ಲ ಅವರು. ಪಕ್ಕ ಪಕ್ಕದ ತೋಟದವ್ರ ಜೊತೆ ಇವ್ರು ಮಾತಾಡಲ್ಲ, ಹತ್ತು ಎಕರೆ ಜೊತೆ ಇಪ್ಪತ್ತು ಎಕರೆ ಅವ್ರು ಮಾತಾಡಲ್ಲ, ನಲವತ್ತು ಎಕರೆ ಜೊತೆ ಐದು ಎಕರೆ ಅವ್ರು ಮಾತಾಡಲ್ಲ. ಸೊ ಈ ಪರಿಸ್ಥಿತಿಯಲ್ಲಿ ನಾವು ಅವ್ರ ಜೊತೆ ಎಲ್ಲ ಹೊಂದಾಣಿಕೆ ಮಾಡ್ಕೊಂಡು ಕೆಲಸ ಮಾಡ್ತಿರ್ತಾರೆ. ಬಟ್ ನೀವೆಲ್ಲ ಹೊಂದಾಣಿಕೆ ಆದಾಗ ಮಾತ್ರ ಈ ಟೆಕ್ನಾಲಜಿ ಇಂಪ್ರೂವ್ ಆಗುತ್ತೆ. ಈಗ ನಮ್ಮ ನಮ್ಮ ಪ್ರದೇಶದಲ್ಲಿ ಏನಾಗ್ತಾ ಇದೆ, ನಾವು ಕೊಡಗಿನಲ್ಲಿ ತುಂಬಾ ವರ್ಷ ಕೆಲಸ ಮಾಡಿದ್ವಿ, ಚಿಕ್ಕಮಗಳೂರಿನಲ್ಲಿ ಇಲ್ಲೆಲ್ಲ. ಈಗ ನಾವು ಅಲ್ಲಿ ಸುಮಾರು ಜನವನ್ನ ಹುಟ್ಟು ಹಾಕಿದ್ದಾರೆ.
ಈ ಮೆಣಸನ್ನ ಮೆಣಸಿಗೆ ಹೇಳ್ಕೊಡ್ಲಿಕ್ಕೆ, ಕಾಫಿಗೆ ಹೇಳ್ಕೊಡ್ಲಿಕ್ಕೆ ಅವರವರೇ ಧೈರ್ಯವಾಗಿ ಈ ತರ ಮೆಣಸು ಬೆಳಿಬೋದು, ಅವ್ರನ್ನೆಲ್ಲ ಮೆಣಸಿನ ದಿಗ್ಗಜರು, ಕಾಫಿಯ ದಿಗ್ಗಜರು ಅಂತ ಹೇಳಿ ಅವರವರನ್ನೇ ಸಮಾರಂಭಗಳನ್ನ ಮಾಡಿದರು. ಸೊ ಅಲ್ಲೆಲ್ಲ ನಾವ್ ಇರ್ಲೇ ಇಲ್ಲ. ಅವರು ಅವ್ರ ಅವ್ರ ಪ್ರೋಗ್ರಾಮ್ಗೆ ಅವ್ರು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ವಿ, ನಾವೇನು ಜಾಸ್ತಿ ತಲೆ ಕೆಡಿಸ್ಕೊಂಡವ್ರಲ್ಲ. ಬಟ್ ಆ ರೀತಿ ನಾಲೆಡ್ಜ್ ಅನ್ನ ಗೈನ್ ಮಾಡಿದ್ರು. ಮತ್ತೆ ಇವರೆಲ್ಲ ಏನ್ ಮಾಡಿದ್ರು ಅಂದ್ರೆ ಆ ಬೆಳೆಗಳಿಂದ ಹಣವನ್ನ ನೋಡಿದ್ರು. ಒಬ್ಬ ರೈತ ಆ ಬೆಳೆಯಿಂದ ಹಣವನ್ನ ನೋಡಿದ್ರೆ ಅವನ ಮಾತನ್ನ ಕೇಳಲಿಕ್ಕೆ ನೂರಾರು ಜನ ಬರ್ತಾರೆ. ಏನು ಮಾಡದೇ ಇರೋರ ಹತ್ರ ಕೇಳೋದು ಒಂದು ಬೇರೆ ವಿಷಯ, ಬಟ್ ಅವ್ರು ಮಾಡಿ ಅವ್ರು ಹೇಳ್ತಾ ಇದ್ರೆ. ಸೊ ಒಂದು ಸಾರಿ ನಾವು ಇದರಲ್ಲಿ ಮಾಡಿದ್ವಿ, ಹಾಸನದಲ್ಲಿ ಒಂದು ಪ್ರೋಗ್ರಾಮ್ ಆಯ್ತು. ಸೊ ಅಲ್ಲಿ ಚಿಕ್ಕ ಅವಾಗ ಸಿರ್ಸಿ ಕಡೆಯಿಂದ ರೈತರು ಅಲ್ಲಿ ಬೆಳೆಯೋರು ಬಂದು ಅಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ರು. ಆ ರೀತಿ ಇತ್ತೀಚೆಗೆ ಈ ಪ್ರದೇಶಗಳಲ್ಲಿ ನೀವು ಮೆಣಸನ್ನ ಬೆಳಿತಿದ್ದೀರಿ ಅಂತ ತೋರಿಸ್ಕೊಳ್ತಿದ್ರು. ನಾವು ಏನಕ್ಕೆ ಈ ಪ್ರದೇಶಗಳಲ್ಲಿ ಜಾಸ್ತಿ ನಾವು ಕಾಂಟ್ರಿಬ್ಯೂಟ್ ಮಾಡ್ತಾ ಇಲ್ಲ ಅಂದ್ರೆ, ನೀವು ಮೆಣಸನ್ನ ಜಾಸ್ತಿ ಭಾರತ ಸರ್ಕಾರಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇಲ್ಲ ಅಂತ. ಈ ಮೇಡಮ್ಗೆಲ್ಲ ಗೊತ್ತಿರುತ್ತೆ, ನಾವು ನಮ್ ನನ್ನ ಕ್ವಶನ್ ಯಾರೋ ಕೇಳ್ತಾರೆ, ಅದನ್ನ ನಾನು ಮೇಡಮ್ ಕರೆದಾಗ ಹೇಳ್ತೇನೆ, ಓಕೆ ಮೇಡಮ್ ನಿಮ್ ತಾಲೂಕಿನಿಂದ ಎಷ್ಟು ಮೆಣಸನ್ನ ಕೊಡ್ತೀರಾ ಹೇಳಿ. ಅವರು ಕೊಡಕ್ಕೆ ಹೇಳೋದು, ಆ ಡೇಟಾ ಕೊಡಕ್ ಆಗಲ್ಲ, ನಾನು ಸುಮ್ಮನೆ ಇರಲ್ಲ. ನಮ್ಗೆ ಈಸಿ ಎಸ್ಕೇಪ್ ಆಗಕ್ಕೆ, ನೀವೊಂದು ಐ ಐವತ್ತು ಕೆಜಿ ಇಪ್ಪತ್ತು ಕೆಜಿ ಬೆಳೆದವ್ರೆಲ್ಲ ನಾವೇನ್ ಮಾಡೋಕ್ಕಾಗುತ್ತೆ, ಹಾಕೋ ಬೆಳೀರಿ ಮೇಡಮ್ ಅಂತ ಹೇಳಿ ಸುಮ್ಮನೆ ಆಗ್ತಾ ಇರ್ತಾರೆ. ಬಟ್ ಯಾರಾದ್ರೂ ನೀವು ಬೆಳಿಲಿಕ್ಕೆ ಮುಂದೆ ಬಂದ್ರೆ ಭಾರತ ಸರ್ಕಾರ, ಈಗ ಕೇರಳ ತಕೊಳ್ಳಿ, ಇನ್ನೂರು ಕೋಟಿಯ ಹಣವನ್ನ ಮೆಣಸಿಗೆ ಖರ್ಚು ಮಾಡಿದೆ. ಯಾಕೆ ಕರ್ನಾಟಕದಲ್ಲಿ ಖರ್ಚು ಮಾಡಲಿಲ್ಲ? ನೀವ್ಯಾರು ತೋರಿಸ್ಕೊಳ್ಳೇ ಇಲ್ಲ. ನಮ್ಮ ನಮ್ಮ ತೋಟದಲ್ಲಿ ಮೆಣಸಿದೆ ಅಂತ ನೀವು ಬರ್ಕೊಳ್ಳಲ್ಲ, ನಾವು ಬೆಳಿತೀರಿ ಅಂತ ಹೇಳೋದಿಲ್ಲ, ನಾವಿಷ್ಟು ಭಾರ ಇದಕ್ಕೆ ಟೋಟಲ್ ಪ್ರೊಡಕ್ಷನ್ ಅಲ್ಲಿ ಕೊಟ್ಟು ಕಾಂಟ್ರಿಬ್ಯೂಟ್ ಮಾಡ್ತೀವಿ ಅಂತ ಡೇಟಾ ಏನಿಲ್ಲ. ಅವಾಗ ನಿಮ್ಗೆ ಯಾರ್ದು ಭಾರತ ಸರ್ಕಾರದಿಂದ ದುಡ್ಡು ಯಾಕೆ ಕೊಡ್ತಾರೆ? ಈಗ ಯಾವುದೇ ಒಂದು ಪ್ರೋಗ್ರಾಮ್ ಬಂದ್ರು, ಇವತ್ತು ಇಲ್ಲಿ ಪ್ರೋಗ್ರಾಮ್ ಮಾಡ್ತಾ ಇದೀವಿ ಅಂದ್ರೆ ಈ ಪ್ರೋಗ್ರಾಮ್ ಪ್ಲಾನ್ ಆಗ್ಲಿಕ್ಕೆ ಅಟ್ಲೀಸ್ಟ್ ನಾವು ಭಾರತದಿಂದ ಕರ್ನಾಟಕದಿಂದ ಇಷ್ಟು ಮೆಣಸನ್ನ ಕ್ವಾಲಿಟಿ ಮಾಡಿ ತೋರಿಸ್ತೀವಿ ಅಂತ. ಇದು ಪ್ರೊಡಕ್ಷನ್ ಪ್ರೋಗ್ರಾಮ್ ಅಲ್ಲ, ನಿಮಗೆ ಕ್ವಾಲಿಟಿ ಬಗ್ಗೆ ಅಂದ್ರೆ ಮೆಣಸನ್ನ ಹೆಂಗ್ ಒಣಗಿಸ್ಬೇಕು, ಹೆಂಗೆ ನೀವು ಅದನ್ನ ಸ್ಟೋರ್ ಮಾಡ್ಕೊಬೇಕು, ಮತ್ತೆ ಹೆಂಗ್ ಮಾರ್ಬೇಕು. ಈಗಾಗಲೇ ಹೇಳ್ತಾ ಇದ್ರು, ಮೂರು ಬಿಸಿಲು ಒಣಗಿಸಿದ್ರೆ ಹನ್ನೆರಡು ಪರ್ಸೆಂಟ್ ಇರುತ್ತೆ, ಅವ್ರಿಗೆ ಒಳ್ಳೆ ದುಡ್ಡಾಗುತ್ತೆ. ಎಂಟು ಬಿಸಿಲು ಒಣಗಿಸಿದ್ರೆ ತುಂಬಾ ವರ್ಷ, ಇಪ್ಪತ್ತು ವರ್ಷ ಇಟ್ಕೊಂಡು ದುಡ್ಡು ಕಳ್ಕೊಬಹುದು ಅಂತ. ಯಾಕಂದ್ರೆ ಇದ್ದಾರೆ ಇಪ್ಪತ್ತು ವರ್ಷ ಇಟ್ಕೊಂಡಿರೋದು, ಕೇಳಿದ್ರೆ ನಮ್ಮ ಮನೆಯಲ್ಲೇ ಒಳ್ಳೆ ಆಸ್ತಿ ಇದೆ ಅಂತ ಅಷ್ಟೇ. ಮೂರು ವರ್ಷ ಆದ್ಮೇಲೆ ಮಾರಿದ್ರೆ ಎಲ್ಲ ಒಂದೇ, ಆರು ವರ್ಷಕ್ಕೆ ನಿಮ್ ದುಡ್ಡೇ ಡಬಲ್ ಆಗುತ್ತೆ. ನೀವು ಹತ್ತು ವರ್ಷ ಇಟ್ಕೊಂಡು ಮೆಣಸು ಮಾರಿದ್ರೆ ಡಬಲ್ ಆಗ್ಬಿಡುತ್ತೆ. ಆರ್ನೂರಿಂದ ಎರಡ್ ಸಾವಿರದ ಇನ್ನೂರು ನೂರು ಬರುತ್ತೆ, ಒಂದ್ ಸಾವಿರದ ನೂರು ಇನ್ನೂರು ಏನ್ ಬರೋದು, ಒಂದು ಆರ್ನೂರಿಂದ ಒಂದು ಆರ್ನೂರ ಐವತ್ತು, ಮುನ್ನೂರು ಮುನ್ನೂರು ಇತ್ತು, ಒಂದು ಏಳ್ನೂರು ಬಂದಾಗ ಒಂದು ಅಷ್ಟು ಒಳ್ಳೆ ದುಡ್ಡಾಯ್ತು. ಆ ಏಳ್ನೂರಿಂದ ತಿರ್ಗಿ ಆರ್ನೂರು ಮುನ್ನೂರಿಗೆ ಬಂತು, ದುಡ್ಡು ಕಳ್ಕೊಂಡ್ರು. ಈಗ ಒಂದು ಎರಡು ವರ್ಷದಿಂದ ಆರ್ನೂರು ಆರ್ನೂರ ಐವತ್ತರಲ್ಲಿ ಐನೂರ ಐವತ್ತರಿಂದ ಆರ್ನೂರ ಐವತ್ತಿದೆ, ಇನ್ನೂ ಮಾರಿಲ್ಲ.
ತುಂಬಾ ಮನೆಯಲ್ಲಿ ಮೆಣಸಿದೆ, ಎಂಟುನೂರ ಒಂಬೈನೂರ ಬರುತ್ತೆ ಅಂತ ಇಟ್ಕೊಂಡಿದ್ದಾರೆ, ಬರಲ್ಲ ಇಟ್ಕೊಂಡಿದ್ದಾರೆ, ಅದು ಅವ್ರವ್ರಿಗೆ ಬಿಟ್ಟಿದ್ದು. ಆಕ್ಚುಲಿ ಏನಾಗಿದೆ ಅಂದ್ರೆ ನಮ್ಮ ಇಲ್ಲಿ ತುಂಬಾ ಜನ ಜೊತೆ ನಾವೆಲ್ಲ ಒಡನಾಟ ಇಟ್ಕೊಂಡು ಮೆಣಸನ್ನ ಕರ್ನಾಟಕದಲ್ಲಿ ಪ್ರೊಡಕ್ಷನ್ ಸಿಸ್ಟಮ್ ತಂದಾಗ ಸುಮಾರು ನೈನ್ ತೊಂಬತ್ತೈದು ಸಾವಿರ ಮೆಟ್ರಿಕ್ ಟನ್ಸ್ ಅಷ್ಟು ಕರ್ನಾಟಕದಲ್ಲಿ ಬೆಳೀತಾ ಇದ್ದಾರೆ. ಬಟ್ ರೆಕಾರ್ಡೆಡ್ ಅರವತ್ತು ಸಾವಿರ metric tons on record. Spices board record ಅಲ್ಲಿ ಮೂವತ್ತೈದು ಸಾವಿರ ಮೆಟ್ರಿಕ್ ಟನ್ಸ್. ತೊಂಬತ್ತೈದು ಎಲ್ಲಿದೆ, ಅರವತ್ತೈದು ಎಲ್ಲಿದೆ, ಮೂವತ್ತೈದು ಎಲ್ಲಿದೆ? ಸ್ಪೈಸಸ್ ಬೋರ್ಡ್ ಡೇಟಾ ನಾವು ರೆಕಾರ್ಡ್ ತಗೊಳ್ತೇವೆ. ನಮ್ಮ ಭಾರತ ಸರ್ಕಾರದ ಎಪ್ಪತ್ತು ಎಪ್ಪತ್ತೈದು ಸಾವಿರ ಮೆಟ್ರಿಕ್ ಟನ್ಸ್ ಅಂತ. ಸೊ ಇವೆಲ್ಲ ಈ ತರ ಡೇಟಾಗಳು ಇದು ನೀವು ಮಾರ್ಕೆಟ್ ಹುಡ್ಕೊಂಡು ಹೋದ್ರೆ ತೊಂಬತ್ತೈದು ಸಾವಿರ ಕರ್ನಾಟಕದಲ್ಲೇ ಬೆಳೀತಿದ್ದಾರೆ, ಇಟ್ಕೊಂಡಿದ್ದಾರೆ ಮನೆಯಲ್ಲಿ ಅಂತ, ಬಿಡ್ತಿಲ್ಲ, ಇನ್ನೂ ರೇಟ್ ಬರುತ್ತೆ ಅಂತ ಕಾಯ್ತಿದ್ದಾರೆ. ಸೊ ಅಂದ್ರೆ ಉತ್ಪಾದನೆ ಚೆನ್ನಾಗಿದೆ. ಮತ್ತೆ ಮೆಣಸಿನಿಂದ ದುಡ್ಡು ಬರುತ್ತೆ ಅಂತ ಎಲ್ಲರಿಗೂ ನಿಮ್ಮ ಮನೆಯಲ್ಲಿರೋರಿಗೆಲ್ಲ ಗೊತ್ತಾಗಿದೆ, ಯಾರ್ಯಾರಿಗೆ ಮೆಣಸು ಬೆಳೆದ್ರೆ ದುಡ್ಡು ಬರುತ್ತೆ. ಮತ್ತೆ ಈ ಸಾಫ್ಟ್ವೇರ್ ಇಂಜಿನಿಯರ್ಗಳಂತೂ ತುಂಬಾ ಗೊತ್ತಾಗ್ಬಿಟ್ಟಿದೆ, ಇಂಜಿನಿಯರ್ಸ್ಗಳು ಎಸ್ಪೆಷಲಿ. ಅದರಿಂದ ಅವ್ರು ಬಂದು ಮೆಣಸನ್ನು ನೆಡೋದೇ ಒಂದು ಎಂಟರ್ಪ್ರೈಸಸ್ ಅಂತ ಶುರು ಮಾಡ್ತಾ ಇದ್ದಾರೆ. ಅದರಿಂದ ತುಂಬಾ ಈಗ ನೋಡಿ, ನಾವು ಇಲ್ಲಿ ಕೊಡಗಿನಲ್ಲಿ ಇದರಲ್ಲಿ ಎರಡು ಟ್ರೈನಿಂಗ್ ಶುರುವಾಯಿತು. ಒಂದು ದಿನಕ್ಕೆ ಸಾವಿರದ ಇನ್ನೂರು ರೂಪಾಯಿ ಖರ್ಚಾಗುತ್ತೆ. ಅದನ್ನು ದುಡ್ಡು ಕೊಟ್ಬಿಟ್ಟು ಆ ಟ್ರೈನಿಂಗ್ ಹೋಗ್ತಾರೆ. ಅಂದ್ರೆ ಅಲ್ಲಿ ಹೋಗ್ತಾ ಇರೋದು ದುಡ್ಡು ಬರುತ್ತೆ ಅಂತಾನೆ ಹೋಗ್ತಿದ್ದಾರೆ. ನಾವು ಅನ್ಕೊಂಡ್ವಿ ಈಗ ಏನೋ ಒಂದು ಒಂದು ವಾರನೇ ಒಂದು ತಿಂಗಳು ನಡೆಯುತ್ತೆ, ಎರಡನೇ ತಿಂಗಳಿಗೆ ಯಾರು ಬರೋದಿಲ್ಲ, ಆಮೇಲೆ ನಿಲ್ಲಿಸ್ಬಿಡ್ತಾರೆ ಅಂತ. ಇಲ್ಲ, ಹನ್ನೆರಡು ಕ್ಲಾಸ್ಗಳು ಮಾಡ್ತಾ ಇದ್ದಾರೆ. ಅಂದ್ ಹದಿಮೂರರಿಂದ ಹದಿನಾಲ್ಕು ಸಾವಿರ ರೂಪಾಯಿ ವರ್ಷದ ಫೀಸ್ ತಗೊಳ್ತಿದ್ದಾರೆ. ಈಗ ಒಂದೊಂದು ಪ್ರತಿ ಕ್ಲಾಸಿಗೂ ಈಗ ಸಾವಿರದ ಇನ್ನೂರು ಕೊಟ್ಟು ಬರೋರಿದ್ದಾರೆ. ನೂರ್ ನೂರು ಜನ ಬರ್ತಾರೆ, ನೂರೈವತ್ತು ಜನ ಬರ್ತಿದ್ದಾರೆ. ಸೊ ಅಷ್ಟು ಇಂಟ್ರೆಸ್ಟ್ ಡೆವಲಪ್ ಆಗಿದೆ, ಅಷ್ಟು ಟೆಕ್ನಾಲಜಿ ಡೆವಲಪ್ ಆಗಿದೆ. ಅದನ್ನ ಕನ್ವಿನ್ಸಿಂಗ್, ಈ ತರ ತೋಟಕ್ಕೆಲ್ಲ ಬಂದ್ರೆ ಕನ್ವಿನ್ಸ್ ಆಗ್ತಾರೆ. ಈಗ ಅವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಒಂದು ಒಳ್ಳೆ ತೋಟ ಸೆಲೆಕ್ಟ್ ಮಾಡ್ತಿದ್ದಾರೆ. ಒಂದು ಮೈಕ್ರೋನ್ಯೂಟ್ರಿಯೆಂಟ್ ನಮ್ಮಲ್ಲಿ ಪೆಪ್ಪರ್ ಸ್ಪೆಷಲ್ ಅಂತಾನೆ ಇದೆ, ಇನ್ಸ್ಟಿಟ್ಯೂಟ್ ಇಂದ ರಿಲೀಸ್ ಮಾಡಿದ್ದೇವೆ.
ಹೌದು.
ಅದು ಪ್ಲಸ್ ಎಂ ಎ ಪಿ ಅಂತ ಕೊಡ್ತೇವೆ, ತರ್ಟೀನ್ ಜೀರೋ ಅಲ್ಲ ಟ್ವೆಲ್ ಫಾರ್ಟಿ ಫೈವ್ ಜೀರೋ ಆ ಥರದ್ದು. ಪಿ ಜಾಸ್ತಿ ಇರೋ ಗೊಬ್ಬರ ಹೂವು ಬರುತ್ತೆ, ಅದು ಒಂದು ಕೆ ಜಿ. ಮತ್ತು ನಮ್ಮ ಪೆಪ್ಪರ್ ಸ್ಪೆಷಲ್ ಆದರೂ ಒಂದು ಕೆ ಜಿ, ಇಲ್ಲಾಂದರೆ ಮಾರ್ಕೆಟಲ್ಲಿ ಏನು ರೆಕಮೆಂಡ್ ಮಾಡಿರ್ತಾರೆ ಆ ಮೈಕ್ರೋನ್ಯೂಟ್ರಿಯೆಂಟು ಪ್ಲಸ್ ಇದು ಒಂದು ಕೆ ಜಿ ಹಾಕಿ ಸ್ಪ್ರೇ ಮಾಡಿದರೆ ಹೂವು ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಆನಂತರ ನೀವೊಂದು ಸುಣ್ಣ ಹಾಕೋಬೋದು. ಸುಣ್ಣ ಹಾಕ್ಬಿಟ್ಟು ಹದಿನೈದು ಅದು ಸ್ಪ್ರೇ ಯಾವಾಗಾರು ಮಾಡ್ಬೋದು. ಸುಣ್ಣ ಹಾಕ್ಬಿಟ್ಟು ನೆಕ್ಸ್ಟು ಒಂದು ನೀರು ಕೊಡಬೇಕು. ನೀರು ಕೊಟ್ಟು ಇನ್ನೊಂದು ಗೊಬ್ಬರ ಕೊಡ್ಬೋದು. Normally urea based.
ಮತ್ತೆ ಇದಕ್ಕೆ ನೋಡಿ, ಇಲ್ಲಿ ಸ್ವಲ್ಪ ಕಪ್ಪು ಒಂದು ಚುಕ್ಕಿ ತಾಗಿದ ಕೂಡಲೇ ಇದಕ್ಕೆ ನಾವು ಮೆಟಲೆಕ್ಸಲ್ಲಿ ಕೊಡ್ತೇವೆ. ಇದರ ಇದರ ಮೊದಲು ಈಗ ನಾವು ಎರಡು ಸಲ ಇದು ಮೈತುತ್ತು ಸುಣ್ಣ ಕೊಟ್ಟಾಯ್ತು. ಇನ್ನು ನಮ್ದು ಈಗ ಈ ತಿಂಗಳು ಅಥವಾ ಬರುವ ತಿಂಗಳು ಫಸ್ಟಿಗೆ ಮೂರನೇ ಸಲ ಆಗ್ತದೆ. ಒಂದು ಚೂರು ಡೌಟ್ ಬಂದರೆ ಮತ್ತೆ ಆ ಅದಕ್ಕೆ ನಾವು ಇಮಿಡಿಯೇಟ್ ನಾವು ಮೆಟಲೆಕ್ಸ್.
ಕೊಟ್ಟು ಬಳ್ಳಿ ಉಳಿಸಲಿಕ್ಕೆ ನೋಡ್ತೇವೆ. ಸ್ವಲ್ಪ ಕಲರ್ ಚೇಂಜ್, ಅಲ್ಲೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಅದಕ್ಕೆ ಸಹ ನಾವು ಕೊಟ್ಟಾಯ್ತು. ಈಗ ಎರಡು ಎರಡು ಮೂರು ಮೂರು ಸಲ ಒಂದು ವಾರಕ್ಕೆ ಒಮ್ಮೆ ಕೊಡ್ತಾ ಇರ್ತೇವೆ. ಅದು ಜಾಸ್ತಿ ಆಗಲಿ. ಅದು ಮೊನ್ನೆ ಸುರೇಶ್ ಅಣ್ಣ ಬಂದಿದ್ದರು, ಅವರಿಗೆ ಸಹ ನಾನು ವಿವರಿಸಿದ್ದೇವೆ ನಾವು. ಮತ್ತೆ ಬುಡ ಕಟ್ಟುವುದು ಅಲ್ಲೀಗ ಕಟ್ತಾ ಇದ್ದಾರೆ. ಚೂರು ನೀರು ನಿಲ್ಲಿಕ್ಕೆ ನಾವು ಬಿಡುವುದಿಲ್ಲ. ಅಂದ್ರೆ ಅದು ಸಾರಿ ತುಂಬಾ ಇದಾಗಿ ಅರ್ಧ ಗಂಟೆ ಇದರಲ್ಲಿ ನೀರು ನಿಂತರೆ ಬುಡದಲ್ಲಿ ಅದು ಕೊಳಗಂದು ಸಾಯ್ತದೆ. ಇದು ಸ್ಪ್ರಿಂಕ್ಲರ್, ಇದಕ್ಕೆಲ್ಲ ಸ್ಪ್ರಿಂಕ್ಲರ್. ಹತ್ತು ಎಕರೆಯಲ್ಲಿ ಒಂದು ಮುಕ್ಕಾಲು ಕೋಟಿ ಅಷ್ಟು ಹಣ ತೆಗಿತಾರೆ ಅವರು. ಹತ್ತು ಎಕರೆಯಲ್ಲಿ ಯಾವ ಬಿಸ್ನೆಸ್ ಮ್ಯಾನ್ ಸಹ ಅಷ್ಟು ತೆಗಿಲಿಕ್ಕೆ ನನಗೆ ನನ್ನ ಲೆಕ್ಕದಲ್ಲಿ ಸಾಧ್ಯ ಇಲ್ಲ ಅಂತ ಹೇಳಿ ಆಗ್ತದೆ. ಅದು ಸಹ ಒಂದು ವರ್ಷದಲ್ಲಿ. ನಾವು ಯಾಕೆಂತ ಹೇಳಿದ್ರೆ ಅದನ್ನು ನೋಡಿ ನಮಗೆ ಸಹ ಒಂದು ಆ ನಾವು ಸಹ ಸ್ವಲ್ಪ ಅದರ ಹತ್ತಿರ ಆದರೂ ಹೋಗ್ಬೋದು ಅಂತ ಹೇಳುವ ಒಂದು ಆಸೆ ನಮಗೆ ಸಹ. ಹಾಗೆ ಇದು ಈ ಕೃಷಿಯ ವಿಷಯದಲ್ಲಿ ಏನು ಅಂತ ಹೇಳಿದರೆ, ನಾವು ಮೇಯಲ್ಲಿ ಇದಕ್ಕೆ ಮೇನ್ ನಾವು ಈಗ ಈ ತೋಟವನ್ನು ಹೇಗೆ ನಾವು ಮೇಂಟೈನ್ ಮಾಡ್ತೇವೆ ಅಂತ ಹೇಳಿದರೆ, ನಾವು ಟೈಮ್ ಟೈಮ್ ಆಗಿ ನಾವು ಕೆಲಸವನ್ನು ಮಾಡ್ತೇವೆ. ಮೇಯಲ್ಲಿ ಆಗುವುದನ್ನು ಮೇಯಲ್ಲೇ ನಾವು ಮಾಡ್ತೇವೆ. ಅದರಲ್ಲಿ ಸುತ್ತಲದ ಮರದ ಗೆಲ್ಲು ತೆಗಿಲಿಕ್ಕಾದೀತು, ಮತ್ತು ಸುಣ್ಣದ ಕೊಡಲಿಕ್ಕಾದೀತು, ಮತ್ತು ಫರ್ಟಿಲೈಸರ್ ಫ ಅದರಲ್ಲಿ ಬುಡಕ್ಕೆ ಕೊಡುವ ಫರ್ಟಿಲೈಸರ್ ಆಗಲಿ ಇರಲಿ, ಮತ್ತು ಫೋಲಿಯರ್ ಸ್ಪ್ರೇ ಆಗಲಿ ನಾವು ಕೊಡ್ತೇವೆ. ಮತ್ತು ಸೆಕೆಂಡ್ ತಿಂಗಳು ತಿಂಗಳಿಗೆ ನಾವು ಕೊಡ್ತಾ ಬರ್ತೇವೆ. ಈ ಇಷ್ಟ ತನಕ ಈಗ ನಾಲ್ಕು ಸಲ ನಾನು ಫೋಲಿಯರ್ ಸ್ಪ್ರೇ ಕೊಟ್ಟೆ.
ಮೊದಲಾಗಿ ನಾವು ಗಮನಿಸಬೇಕಾದ್ದು ಏನು ಅಂತ ಹೇಳಿದ್ರೆ, ನಮ್ಮಲ್ಲಿ ಇಲ್ಲಿ ನೋಡಿ ನಮ್ಮಲ್ಲಿ ಏನು ಕೊರತೆ ಆಗಿದೆ, ನಮ್ಮಲ್ಲಿ ಏನು ಮಾಡಬೇಕಿತ್ತು, ಏನು ನಾವು ಮಾಡ್ಲಿಲ್ಲ ಅಂತ ಹೇಳುವುದನ್ನು ನಾವು ಕಲ್ತುಕೊಳ್ಬೇಕು. ನಾನೇನು ಕಲಿತೆ ಅಂತ ಹೇಳಿದರೆ, ಮೊದಲಾಗಿ ನಾವು ಪ್ರತಿ ವರ್ಷ, ಪ್ರತಿ ಕ್ಷಣವೂ, ಪ್ರತಿ ದಿವಸವೂ ನಮಗೆ ಕೃಷಿಕರು, ನಾವು ಕೃಷಿಯನ್ನು ಮಾಡುವುದನ್ನು ಮಾತ್ರ ಗಮನಿಸ ಗಮನ ಹರಿಸಬೇಕು. ನಾವು ಬೇರೆ ವ್ಯವಹಾರಗಳನ್ನು ಮಾಡುವುದು. ಅಜಿತಣ್ಣ ಮೊನ್ನೆ ಬಂದಿರುವಾಗ ನನಗೆ ಹೇಳಿದರು, ಪಾಯಸದ ಊಟ ಮಾಡ್ಲಿಕ್ಕೆ ಹೋಗ್ಲಿಕ್ಕಿಲ್ಲ, ಮದುವೆಗೆ ಹೋಗ್ಲಿಕ್ಕಿಲ್ಲ, ತಿಥಿ ಶಾಸ್ತ್ರಗಳಿಗೆ ಹೋಗ್ಲಿಕ್ಕಿಲ್ಲ ಅಂತ. ಅಂದ್ರೆ ಹೋಗ್ಲಿಕ್ಕಿಲ್ಲ ಅಂತ ಹಾಗೆಲ್ಲ, ಅಷ್ಟು ಗಮನಗಳನ್ನು ನಾವು ಬೆಳಗ್ಗೆ ಎದ್ದು ಸೀದಾ ನೇರವಾಗಿ ಅಲ್ಲಿ ಹೋಗಿ ನಮ್ಮ ಕೃಷಿ ಕಾರ್ಯಗಳನ್ನು ಗಮನಿಸುವಂತದ್ದು, ಇದನ್ನು ಮಾಡಬೇಕು ಹೊರತು ಟಿವಿಯನ್ನು ನೋಡುದು, ಮೊಬೈಲ್ ಅನ್ನು ನೋಡುವಂತದ್ದಲ್ಲ. ಎರಡನೇದಾಗಿ ನಾನು ಗಮನಿಸಿದ್ದೇನು ಅಂತ ಈಗ ಅಜಿತಣ್ಣ ಹೇಳಿದ್ರು ಅಥವಾ ನಮ್ಮ ಸುರೇಶ್ ಅಣ್ಣ ಹೇಳಿದಾಗೆ, ನಾವು ಈಗ ಅಜಿತಣ್ಣ ತೋಟದಲ್ಲಿ ನೋಡಿದರೆ ಪ್ರತಿ ರನ್ನರ್ಸ್ ಅನ್ನು ಅವರು ಅದಕ್ಕೆ ಸೇರಿಸಿ ಕಟ್ಟಿದ್ದಾರೆ. ಅವರು ಅಡಿಕೆ ಮರದಲ್ಲಿ ನೋಡಿದರೆ ಅವರು ಯಾವ ರೀತಿ ಅದಕ್ಕೆ ಕಟ್ಟ ಹಾಕಿದ್ದಾರೆ ಅಂತ ಹೇಳಿದ್ರೆ, ಅಲ್ಲಿ ಇನ್ನದು ಏನು ಜಾರಿ ಬೀಳ್ಲಿಕ್ಕೆ ಸಾಧ್ಯವೇ ಇಲ್ಲ, ಜಾರಿ ಬೀಳ್ಲಿಕ್ಕೆ ಇಲ್ಲ, ಅಷ್ಟು ಕಟ್ಟ ಹಾಕಿದ್ದಾರೆ. ಅಂದ್ರೆ ಆ ಕಟ್ಟ ಹಾಕುವಂತದ್ದು ಕೂಡ ಅಷ್ಟು ಅಗತ್ಯ ಅಂತ. ನಾವೇನ್ ಮಾಡ್ತೇವೆ ಅಂತ ಹೇಳಿದ್ರೆ, ನಾನು ಮೊನ್ನೆ ಕಟ್ಟ ಹಾಕಿದ್ದೇನೆ ಅಂತ ಹೇಳಿ ಮತ್ತೆ ಆ ಬದಿಗೆ ಹೋಗ್ಲಿಕ್ಕಿಲ್ಲ, ಮತ್ತೊಮ್ಮೆ ಹೋಗಿರುವಾಗ ಜಾರಿ ಬಿದ್ದಿರ್ತದೆ, ಛೇ ಮೊನ್ನೆ ಕಟ್ಟ ಹಾಕ್ಬೇಕಿತ್ತು ಅಂತ ಕಳೆದು ಹೋಯ್ತದು. ಹಾಗಾಗಿ ಅಂತಹ ಸಂದರ್ಭಗಳಿಗೆ ನಾವು ಎಡೆ ಕೊಡಬಾರ್ದು. ಇಲ್ಲಿ ಕಳೆದು ಹೋದ ಬಳ್ಳಿಗಳು ಅಥವಾ ನಾಶ ಆದ ಬಳ್ಳಿಗಳು ಅದು ನಾಶ ಆಯ್ತು, ನಮಗೆ ನಷ್ಟ. ಈಗ ನಾನು ಬಿ ಜಿ ಎಲ್ ಕ್ಲಾಸಿಗೆ ಹೋಗ್ತಾ ಇದ್ದೆ, ಅಲ್ಲಿ ಅವರು ಹೇಳ್ತಾ ಇದ್ರು, ನೀವು ಒಂದು ಬಳ್ಳಿಯನ್ನು ಉಳಿಸಿದ ಉಳಿಸಿದ್ರಿ ಅಂತ ಹೇಳಿದ್ರೆ ನಿಮಗೆ ಅದು ಇಪ್ಪತ್ತು ಸಾವಿರದ ಆದಾಯವನ್ನು ಕೊಡುವಂತ ಬಳ್ಳಿ ಆಗಿರ್ತದೆ, ಅಥವಾ ಅದು ಕಳ್ಕೊಂಡಿರಂತ ಇಪ್ಪತ್ತು ಸಾವಿರ ನಷ್ಟ ಆಗ್ತದೆ ಅಂತ ಹೇಳಿ. ಹಾಗಾಗಿ ನಾವು ಪ್ರತಿ ಬಳ್ಳಿ ಏನು ಅಜಿತಣ್ಣ ಹೇಳುವುದು ಹಾಗೆ, ಬಳ್ಳಿಯನ್ನು ನೆಡಿ, ಉಳಿಸಿ, ಬೆಳೆಸಿ ಅಂತ.
ನಮ್ಮ ಗುರಿ ಅದುವೇ ಆಗ್ಬೇಕು ಅಂತ. ನಾವು ನೆಟ್ಟು ಬಿಟ್ಟು ಮನೆಗೆ ಹೋದ್ರೆ ಆಗ್ಬಾರ್ದು, ಅದನ್ನು ನೋಡ್ಬೇಕು, ಉಳಿಸಬೇಕು, ಉಳಿಸಿ ಬೆಳೆಸಬೇಕು. ಮತ್ತೆ ಈಗ ನಾವು ನಮ್ಮ ಸುರೇಶ್ ಅಣ್ಣ ಅವರು ಅದಕ್ಕೆ ಯಾವ ರೀತಿ ಗೊಬ್ಬರ ಕೊಡ್ತಾರೆ, ಯಾವ ರೀತಿ ಅದನ್ನು ನೋಡಿ. ಇವತ್ತು ನಾವಲ್ಲಿ ಹೋದಾಗ ಸುಣ್ಣ ಬಳಿದು ಅದಕ್ಕೆ ಕೊಟ್ಟು ಇಡೀ ಕಾಳುಮೆಣಸು ಬಳ್ಳಿಗಳು ಬಿಳಿಯಾಗಿ ಕಾಣ್ತಾ ಇದೆ. ಅಂದ್ರೆ ಇವತ್ತಿನ ಈ ತೆಂಕ ಬಿಸಿಲು ಅಂತ ಹೇಳ್ತೇವೆ ನಾವು. ಈ ಸಮಯ ಸಾಧಾರಣ ಜನವರಿ ಒಂದು ಹದಿನೈದು ಜನವರಿ ಕೊನೆ ತನಕ ತೆಂಕ ಬಿಸಿಲಿನ ಹೊಡೆತ ಇರ್ತದೆ. ಅದಕ್ಕೆ ರಕ್ಷಣೆಯಾಗಿ ಆ ಸುಣ್ಣ ಆ ಬಳ್ಳಿಗೆ ಏನು ಸನ್ಸ್ಕ್ರಾಚಿಂಗ್ ಅಂತ ಹೇಳ್ತೇವೆ, ಸೂರ್ಯಾಘಾತ ಆಗ್ತದೆ. ಅದನ್ನು ತಡೀಲಿಕ್ಕೆ ಈ ಸುಣ್ಣದ ಕೋಟಿಂಗ್ ತುಂಬಾ ಆ ಸಹಾಯಕವಾಗ್ತದೆ. ಹಾಗಾಗಿ ನಾವೆಲ್ಲ ಸಣ್ಣ ಸೂಕ್ಷ್ಮಗಳು ಅಂತ. ಆಗ ನಾನು ಅರವಿಂದ ನಂತರ ಮಾತಾಡ್ತಾ ಹೇಳಿದೆ, ನೂರು ಮೀಟರ್ ಓಟ ಓಡುವಾಗ ಆ ಫಸ್ಟ್ ಬಂದವನಿಗೆ ಮತ್ತು ಸೆಕೆಂಡ್ ಬಂದವನಿಗೆ ಒಂದು ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ವ್ಯತ್ಯಾಸ ಇರುವುದು. ಹಾಗೆ ಈ ಓಟ ಕೂಡ, ಕೃಷಿ ಓಟ ಕೂಡ ನಾ ನಾವು ನಡ್ತೇವೆ, ಎಲ್ಲ ಮಾಡ್ತೇವೆ, ಕೊನೆಗೆ ಅಲ್ಲಿ ಮಾಡುದಿಲ್ಲ ಆ ಕೆಲಸವನ್ನು. ಏನು ಮಾಡ್ಬೇಕು ಅದನ್ನು ಮಾಡ್ತಾ ಇಲ್ಲ. ಈಗ ಮಾತಾಡ್ತಾ ಅರವಿಂದ ನಂತರ ಮಾತಾಡ್ತಾ ಅವ್ರು ಹೇಳಿದ್ರು, ನೀನು ಎಷ್ಟು ಸಲ ಫಾಲಿಯ ಸ್ಪ್ರೇ ಕೊಡ್ತೇನೆ ಅಂತ ನನ್ನ ಹತ್ರ ಕೇಳಿದ್ರು. ನಾನು ಹೇಳಿದೆ ನಾನು ಎರಡು ಸಲ ಕೊಡುದು ಅಂತ. ಆಗ ಅವರು ಅದರ ಒಳ ಗುಟ್ಟನ್ನು ಹೇಳಿದ್ರು, ಅಲ್ಲ ನೀನು ತಿಂಗಳು ತಿಂಗಳು ಕೊಟ್ಟು ನೋಡು, ಅದರ ಗ್ರೋತ್ ನೋಡು, ಅದರಲ್ಲಿ ಬರುವಂತಹ ಆ ಕೊನೆಗೆ ಬರುವಂತಹ ಅದು ಒಣಗಿದ ತೂಕ ಅದನ್ನು ನೀನು ನೋಡು, ಆಗ ನಿನಗೆ ಗೊತ್ತಾಗ್ತದೆ ಅಲ್ಲಿ ಆ ಫಾಲಿಯ ಸ್ಪ್ರೇ ಕೊಟ್ಟ ಫಲ ನಿನಗೆ ಆಗ ಗೊತ್ತಾಗ್ತದೆ ಅಂತ ಹೇಳಿದ್ರು. ಅಂದ್ರೆ ನಾವು ಅದನ್ನು ಫಾಲೋಅಪ್ ಮಾಡುವುದು ಅಂತ ಹೇಳಿ, ಕೃಷಿಯಲ್ಲಿ ನಾವು ಫಾಲೋಅಪ್ ಮಾಡುವಂಥದ್ದು ಅತಿ ಆದ ಅತಿ ಮುಖ್ಯ. ಈ ಕೆಲಸಗಳನ್ನು ಫಾಲೋಅಪ್ ಮಾಡುವ ಕೃಷಿಯನ್ನು ಕೆಲಸಗಳನ್ನು ಸುರೇಶಣ್ಣ ಮತ್ತು ಅಜಿತಣ್ಣ ನಮಗೆ ಮಾದರಿಯಾಗಿ ಮಾಡಿ ತೋರಿಸಿದ್ದಾರೆ. ನಮ್ಮೂರಲ್ಲಿ ನಾವು ಮಡಿಕೇರಿಯಲ್ಲಿಯೋ ಮೂಡಿಗೆರೆಯಲ್ಲಿಯೋ ಚಿಕ್ಕಮಗಳೂರಲ್ಲಿ ನೋಡಿದ್ರೆ ಅಲ್ಲಿನ ವಾತಾವರಣ ವ್ಯತ್ಯಾಸ ಇರ್ತದೆ, ಅಥವಾ ಅಲ್ಲಿ ಕೃಷಿ ಪದ್ಧತಿ ವ್ಯತ್ಯಾಸ ಇರ್ತದೆ. ಇಲ್ಲಿ ನಮ್ಮ ಊರಲ್ಲಿ ನಮ್ಮ ಕಾಲಬುಡದಲ್ಲಿ ಈಗ ಇವರು ಮಾಡಿದ್ದಾರೆ, ಹಾಗಾಗಿ ನಾವು ಇನ್ನು ಮಾಡಬಹುದು ಅಂತ. ನನಗೆ ಸಾಧ್ಯ ಇಲ್ಲ ಅಂತ ಹೇಳುವಂಥದ್ದು ಸುಮ್ಮನೆ ಅಂತ ಅವರು ಅದನ್ನು ಸತ್ಯ ಮಾಡಿ ತೋರಿಸಿದ್ದಾರೆ ಇಬ್ಬರು. ಅಂತ ಕೃಷಿ ಸಾಧಕರ ತೋಟಕ್ಕೆ ನಾವೆಲ್ಲರೂ ಇವತ್ತು ಭೇಟಿ ಕೊಟ್ಟು ಹೊಸ ಹುರುಪಲ್ಲಿ ನಾವು ಮನೆಗೆ ಹೋಗಬೇಕು. ಹೊಸ ಕೆಲಸಗಳನ್ನು ಇವತ್ತು ನಿನ್ನೆ ಕಳೆದು ಹೋದದ್ದು ಹೋಯ್ತು, ಇನ್ನು ನಾವು ಏನ್ ಮಾಡಬಹುದು, ಈಗ ನನ್ನಲ್ಲಿರುವಂತಹ ಗಿಡಗಳನ್ನು ಯಾವ ರೀತಿ ಅಭಿವೃದ್ಧಿಪಡಿಸಬಹುದು ಅಂತ ಹೇಳಿ ಒಂದು ಗೋಲ್ ಹಾಕಿಕೊಂಡು ನಾವು ಮಾಡಬೇಕು. ಇವತ್ತು ಹೋದಾಗೆ ಹತ್ತು ಬಳ್ಳಿಗಳನ್ನು ನೋಡುದು, ಎಷ್ಟು ಆರೋಗ್ಯ ಉಂಟಾ ಇಲ್ವಾ, ಎಂತ ಆಗಿದೆ ಅಂತ ನೋಡುದು. ನಾಳೆ ಅದಕ್ಕೆ ಬೇಕಾದಂತಹ ಫಾಲೋಅಪ್ ಕೆಲಸಗಳನ್ನು ಮಾಡಿತು ಅಂತ ಹೇಳಿದ್ರೆ ಇವತ್ತಿನ ಈ ಕೃಷಿ ಕಾರ್ಯಾಗಾರ ಅದು ಅದರ ಫಲ ಅದು ಅಂತ ಹೇಳಿ. ಹಾಗಾಗಿ ಈ ಫಾಲೋಅಪ್ ಕಾರ್ಯಗಳನ್ನು ನಾವು ಮಾಡೋಣ. ಕಾಳುಮೆಣಸು ಅಂತ ಹೇಳಿದ್ರೆ ಅದೇ ಅಡಿಕೆಗೆ ಕಾಂಪಿಟೇಟಿವ್. ಈಗ ಕೆಲವರು ಹೇಳ್ತಾರೆ ಕಾಳುಮೆಣಸಾದ್ರೆ ಅಡಿಕೆ ಆಗುದಿಲ್ಲ ಅಂತ, ಹಾಗೆ ಅಲ್ಲ ಅಂತ. ಅದು ಕಾಳುಮೆಣಸು ಅಡಿಕೆ ಕಾಳುಮೆಣಸಿನೊಂದಿಗೆ ನಾವು ಅದಕ್ಕೆ ಬೇಕಾದಷ್ಟು ಗೊಬ್ಬರಗಳನ್ನು, ಈಗ ಅವರು ಕೊಡುವ ಗೊಬ್ಬರಗಳು, ಈಗ ಅಜಿತಣ್ಣ ಹೇಳಿದ್ರು ಅವರು ಒಂದೂವರೆ ಎರಡು ಕೆಜಿ ಸುಫಲ ಕೊಡ್ತಾರೆ ನಾಲ್ಕು ಕಂತುಗಳಲ್ಲಿ ಅಂತ. ನಾವಾಗ ಕೊಟ್ಟಾಗ ಕಾಳುಮೆಣಸಿಗೂ ಅಡಿಕೆಗೂ ಬೇಕಾದಷ್ಟು ಅದಕ್ಕೆ ಗೊಬ್ಬರಗಳು ಸಿಕ್ಕಿ ಅದು ಉತ್ತಮ ಫಸಲು ಕೊಡ್ತದೆ. ಹಾಗಾಗಿ ಯಾವುದನ್ನು ನಾವು ನೆಗೆಟಿವ್ ಮೊದಲಾಗಿ ಮತ್ತೆ ನೆಗೆಟಿವ್ ಥಿಂಕಿಂಗ್ ಅನ್ನು ಅದು ಆಗುದು ಅಂತ ನಮ್ಮ ಮನಸ್ಸಲ್ಲಿ ಯಾವುದೇ ವಿಚಾರಗಳನ್ನು ಸ್ಥಾಪನೆ ಮಾಡಿಕೊಳ್ಬಾರ್ದು. ಅಲ್ಲಿಗೆ ಮತ್ತೆ ನಾವು ನೆಗೆಟಿವ್ ಆಯ್ತು ಅಂತ ನಮ್ಮಲ್ಲಿ ಆಗ್ತದೆ. ಈಗ ಅರವಿಂದಣ್ಣ ಮೊನ್ನೆ ಅಷ್ಟು ಎಂಟು ಫೀಟ್ ಪ್ರವಾಹ ಬಂದಿದೆ, ಕೊರಳು ತನಕ ನೀರು ಬಂದಿದೆ, ಇವರು ಅದರಲ್ಲಿ ಈಜಾಡ್ತಾ ತೋಟವನ್ನು ಹೋಗಿ ಗಮನಿಸಿ ಆ, ಬೇಸರ ಖಂಡಿತ ಆಗಿರ್ಬೋದು ಅವರಿಗೆ, ತೋರಿಸಿಕೊಳ್ತಾ ಇಲ್ಲ, ನಮಗೆ ಅರ್ಥ ಆಗ್ತದೆ ಕೃಷಿಕಾದವನಿಗೆ ಎಷ್ಟು ಕಷ್ಟ ಆಗುವುದು ಅವರ ಜೀವಮಾನದ ಸಾಧನೆಯನ್ನು ಒಂದು ಹೊಡೆತ ಆಗುವಾಗ ಅಂತ ನಮಗೆ ಅರ್ಥ ಆಗ್ತದೆ. ಆದ್ರೆ ಅಂತ ಛಲ ಬೇಕು ಅಂತ, ಅಂತ ಛಲ ಇದ್ದಾಗ ನಾವು ಈ ಕೃಷಿಯನ್ನು ಸಾಧಿಸಬಹುದು. ಅಂತ ಸಾಧನೆಯ ತಾಕುಗಳಿಗೆ, ಸಾಧನೆಯ ತೋಟಗಳಿಗೆ ನಾವು ಇವತ್ತು ಭೇಟಿ ಕೊಟ್ಟದ್ದು ನಮಗೆ ಹೊಸ ಹುರುಪನ್ನು ಕೊಟ್ಟಿದೆ. ಅದಕ್ಕೆ ನಮ್ಮ ಅಧಿಕಾರಿ ಮಿತ್ರರು, ವಿಜ್ಞಾನಿ ಮಿತ್ರರು ನಮ್ಮೊಂದಿಗೆ ಒಟ್ಟಿಗೆ ಇದ್ದಾರೆ. ಹಾಗೆ ನಾವೆಲ್ಲರೂ ಸೇರಿ ಕಾಳುಮೆಣಸು ಇರ್ಬೋದು, ನಮ್ಮ ನಮ್ಮ ಕೃಷಿಗಳನ್ನು ಇನ್ನೂ ಪರಮ ವೈಭವದತ್ತ ಕೊಂಡು ಹೋಗುವ ಅಂತ ದಿನಗಳು ನಮ್ಮೆಲ್ಲದರಾಗ್ಲಿ ಅಂತ ಹಾರೈಸ್ತಾ, ಆ, ನಮಗೆ ಕೃಷಿ ಆ, ತೋಟಗಳನ್ನು ನೋಡ್ಲಿಕ್ಕೆ ಅನುವು ಮಾಡಿಕೊಟ್ಟಂತ ಇಬ್ರು ದಿಗ್ಗಜರು, ಕಾಳುಮೆಣಸು ದಿಗ್ಗಜರು, ಆ ಸುರೇಶ್ ಅಣ್ಣ ಮತ್ತು ಅಜಿತ್ ಅಣ್ಣ ಇಬ್ಬರಿಗೂ ಎಲ್ಲರ ಪರವಾಗಿ ವಂದನೆಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿರತ್ತೆ ಅಂತ ಹೇಳಿ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿದ ನಂತರ ನಿಮ್ಮ ತೋಟದಲ್ಲಿ ಕೂಡ ನೀವು ಕೆಲವು ಮಾರ್ಪಾಟುಗಳನ್ನು ಮಾಡಿಕೊಂಡು ಹೆಚ್ಚು ಹೆಚ್ಚು ಕಾಳುಮೆಣಸನ್ನ ಬೆಳೆಸ್ತೀರಾ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.